ನಮ್ದು ತುಂಬ ವರ್ಷದ ಕನಸಿನ ಮನೆ ಸರ್.
ಓಕೆ,
ತುಂಬ ಟ್ರೆಡಿಷ್ನಲ್ ಆಗಿ ಮನೆ ಕಟ್ಸ್ಕೋಬೇಕು ಅಂತ ಒಂದು ಸ್ವಲ್ಪ ಕೇರಳ ಸ್ಟೈಲ್ ಕೊಟ್ಟಿದ್ದೀವಿ. ರೆಸಾರ್ಟ್ ಒಂದು ಫೀಲಿಂಗ್ ಬರುತ್ತೆ ನಾವು ಇಲ್ಲಿಗೆ ಬಂದರೆ.
ಮನೆ ಮನೆ ಮುದ್ದು ಮನೆ.
3 ಜನ ಮಕ್ಕಳಿಗಂತ ಮಾವರು ಕಟ್ಸಿದ್ದು ಅವಾಗ. ಹಾಂ ಹಾಂ, ಅದು ಅಶೋಕ ನಿಲಯ ಅಂತ ಹೆಸರು, ಅದು ಅರ್ಧಂಬರ್ಧ ಕಾಣಿಸ್ತಾ ಇದೆ.
ಇದು ನಿಮ್ಮ
ಒಬ್ಬ ಭಾವನ ಹೆಸರು ಅಶೋಕ್ ಅಂತ, ಅಶೋಕ ನಿಲಯ ಅಂತದ್ದು.
ಓಕೆ ಓಕೆ ಓಕೆ.
ಇದು ನಮ್ಮ ಮಾವನ ತಮ್ಮಂದು, ಇದು ಪೂರ್ತಿ ಇಲ್ಲಿಂದ ಅಲ್ಲಿ ತನಕ ನಮ್ಮದು ಮಾವನವ್ರ ಮನೆ.
ಹೋ ಹೋ.
ಹಾಂ, ಇದು 2 ಭಾಗ, ಇಲ್ಲಿ 3 ಮನೆ, ಸರ್ಕಲಲ್ಲಿ 3 ಮನೆ, ಈ ಥರ.
ಆದರೆ ನಿಮ್ಮ ಮಾವನವರು ವೀರಭದ್ರಯ್ಯನವರು ಗ್ರಂಥಿಗೆ ವ್ಯಾಪಾರ ಮಾಡ್ಕೊಂಡು ಇಷ್ಟು ಮಾಡಿದರು.
ಹೌದು ಹೌದು ಸರ್, ಹೌದು. ಅವಾಗೆಲ್ಲ ಎಲ್ಲಿ ಇಷ್ಟೊಂದೆಲ್ಲ ಅಂಗಡಿಗಳು ಇರಲಿಲ್ಲಲ್ಲ ಸರ್, ಇದು ಒಂದೇ ಅಂಗಡಿ ಆವಾಗಿಂದ ಅದು ಒಂದೇ ಅಂಗಡಿ.
ಹ್ಞೂ ಹ್ಞೂ. ಇದೇ ಅಂಗಡಿ ಇದು.
ಅದೇ ಭಾವ ನಡೆಸ್ತಾ ಇದ್ದಾರೆ.
ಅಲ್ಲಿ ಮಾವನವ್ರು ವ್ಯಾಪಾರ ಮಾಡೋರು
ಭಾವ ಇದೆ ಮೊದಲು ಮಾಡ್ತಿದ್ರು, ಮಾವ ಮಾಡ್ತಿದ್ರು.
ಮೊದಲು ಮಾವನವರು. ಮತ್ತು ಇದು Santebennur ಸರ್ಕಲ್ಲೇ, ಮೇಯ್ನ್ ಸರ್ಕಲ್ಲು
ಎಸ್ ಸರ್, ಇದು ಸರ್ಕಲ್, ಇದೇ ಸರ್ಕಲ್ ಸರ್. ಇದು ನಮ್ಮ ಮನೆಯವ್ರು ಓದಿದ ಸ್ಕೂಲು.
ಸರ್.
ಹಾಂ, ಅವ್ರು ಓದಿದ ಸ್ಕೂಲ್ ಇದು.
ಗೌರ್ಮೆಂಟ್ ಸ್ಕೂಲಾ?
ಹಾಂ ಸರ್, ಅಂದರೆ ಪ್ರೈವೇಟೇ, ಏಡೆಡ್ ಇವಾಗ ಆಗಿದೆ.
ಓಕೆ. ಹಾಂ, ಓಕೆ
ಅಲ್ಲಿ ಈ ಊರಿಗೆ ಒಳ್ಳೇದಾಗಲಿ ಅಂತ ಒಬ್ಬರು ನಾಡಿಗಂತಿದ್ದಾರೆ, ಅವರು ಇದನ್ನು ನಿಮಗೂ ಗೊತ್ತಿರಬೇಕು, ರೈಟರು ಸುಮತೀಂದ್ರ ನಾಡಿಗ್ ಅವರು.
ಓಕೆ. ಸುಮತೀಂದ್ರ ನಾಡಿಗರು, ಕವಿ ಸುಮತೀಂದ್ರ ನಾಡಿಗರು.
ಹೌದು, ನಮ್ಮೂರವರು.
ಹಾಂ,
ಅವರು ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಶಾಲೆ ಅಂತ ಅವಾಗ ನಿರ್ಮಿಸಿದ್ದು.
ಓಕೆ.
ಈ ಶಾಲೆಗೆ ಒಂದು ಪ್ಲೇ ಗ್ರೌಂಡ್ ಇರಲಿಲ್ಲ.
ಹಾಂ
ಅಲ್ಲೊಂದು ಮನೆ ಕಣ್ಣ ಕಾಣ್ತಾ ಇದೆಯಲ್ಲ ಸರ್, ಅದು ಟಾಯ್ಲೆಟ್ ರೂಮ್ ಆಗಿ ಸ್ಕೂಲಿಂದು.
ಹಾಂ, ಓಕೆ.
ಸೊ ಅವರೆಲ್ಲ ಸ್ಕೂಲ್ನವ್ರು ಬಂದು ನಮ್ಮ ಮನೆಯವ್ರಿಗೆ ರಿಕ್ವೆಸ್ಟ್ ಮಾಡಿದ್ರು, ನಿನ್ನ ಜಮೀನು ಅಲ್ಲಿಂದ ಶುರು ಆಗುತ್ತಲ್ಲಪ್ಪ, ಸ್ವಲ್ಪ ಪ್ಲೇ ಗ್ರೌಂಡಿಗೆ ಜಾಗ ಕೊಡು ಅಂತ. ಸೊ ಒಂದಷ್ಟು ಜಾಗ ನಾವು ಗ್ರೌಂಡಿಗೆ ಬಿಟ್ಕೊಟ್ಟಿದ್ದೀವಿ ಅಲ್ಲಿ.
ಹ್ಞೂ.
ಬನ್ನಿ ಸರ್ ತೋರಿಸ್ತೀನಿ.
ಹಾಂ, ಸರ್ಕಾರಿ ಶಾಲೆ ಮಕ್ಕಳಿಗೆ ಆಟ ಆಡೋಕೆ ಜಾಗ ಬಿಟ್ಟಿದ್ದೀರಿ.
ಹೌದು ಸರ್, ತೋರಿಸ್ತೀನಿ ಬನ್ನಿ, ದಾರಿಯಲ್ಲ ಕಾಣಿಸುತ್ತೆ ಇವಾಗ.
ಕರೆಕ್ಟ್. ಕವಿ ಸುಮತೀಂದ್ರ ನಾಡಿಗರು ಬೆಂಗಳೂರಲ್ಲಿ ಒಂದು ರಸ್ತೆಗೆ ಅವ್ರ ಹೆಸರಿಟ್ಟಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು. ಅವ್ರ ಮನೆಯೂ ಇಲ್ಲೇ ಕೆಳಗಡೆ ಇದೆ.
ಹಾಂ ಹಾಂ, ಓಕೆ
ಹಾಂ, ಅವರ ತಮ್ಮ ಇದ್ದಾರೆ. ಅವ್ರು ಆ್ಯಕ್ಚುಲಿ Santebennur ಹಿಸ್ಟ್ರಿ ಕೇಳ್ಬಿಟ್ರೆ ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ, ಸುಮತೀಂದ್ರ ನಾಡಿಗೆ ತುಂಬ ಚೆನ್ನಾಗಿ ಹೇಳ್ತಾರೆ.
ಓಕೆ.
ಇಲ್ಲೇ ಹುಟ್ಟಿ ಬೆಳೆದವರು ಅವರು. ಇದು ನಮ್ಮದು ನೀರಿನ ಘಟಕ ಸರ್.
ಹ್ಞೂ, ಸಂತೆ. ಓ ಓಕೆ.
ಫೈನಾನ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ ಮುಂಚಿಂದನೂ, ನಮ್ಮ ಮಾವನ ಕಾಲದಿಂದನೂ ಅದೊಂದು ಸ್ವಲ್ಪ ಮಾಡ್ಕೊಂಡಿದ್ದಾರೆ ಇವರು.
ಹಾಂ ಹಾಂ, ಓಕೆ.
ಬಟ್ ಮೇನ್ ಆಗಿದೆ.
ಇದೇನಾ ಗ್ರೌಂಡು?
ಇಲ್ಲಿಂದ ನಮ್ಮ ಲೇಔಟ್ ಶುರು ಆಗುತ್ತೆ. ಇದು ಗ್ರೌಂಡಿಗೆ ಬಿಟ್ಕೊಟ್ಟಿದ್ದೀವಿ ಈ ಕಡೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಲೇಔಟ್ ಅಂದರೆ ಅರ್ಥ ಆಗಲಿಲ್ಲ. ಅದು ನಿಮ್ಮ ಜಮೀನಿತ್ತು.
ನಮ್ಮದೇ ಜಮೀನನ್ನು ಡೆವಲಪ್ಮೆಂಟ್ ಮಾಡಿಸಿದ್ದೀವಿ ನಾವು.
ಓ, ಅವಾಗ ಜಮೀನಿದು,
ಹಾಂ ಸರ್, ಮುಂಚೆ ಜಮೀನು ಮಾವಿತ್ತು,
ಈಗ ಮಾವಿನ ತೋಟ.
ಮಾವಿನ ತೋಟ ಐತಿ.
ಮಾವಿನ ತೋಟ.
ಓಕೆ ಓಕೆ,
ಈಗ ಡೆವಲಪ್ಮೆಂಟ್ ಮಾಡಿಸಿದ್ದೀವಿ. ಒಂದಷ್ಟು ಸೈಟ್ ಕೊಟ್ಟಿದ್ದೀವಿ, ಮಗನ ಎಜುಕೇಷನ್ ಟೈಮಲ್ಲಿ ಸ್ವಲ್ಪ ಸೈಟ್ ಕೊಟ್ಟಿದ್ದೀವಿ, ಮಾರಿದ್ದೀವಿ.
ಮಾರಿದ್ದೀರಿ.
ಇನ್ನೂ ಇದೆ, ಸುಮಾರಿದೆ
ಹ್ಞೂ ಹ್ಞೂ. ಎಷ್ಟು ಎಕರೆ ಪ್ಲಾಟ್ ಇದು?
ಸರ್. 3 ಎಕರೆ.
3 acres ancestral property.
ಹ್ಞೂ, ಇಲ್ಲ ಸರ್, ಇಲ್ಲ ಇಲ್ಲ, ಸ್ವಂತ ಕೊಂಡ್ಕೊಂಡಿದ್ದು,
ಯಜಮಾನ್ರಿಗೆ ಬಂತು.
ಸ್ವಂತದ್ದು ರವಿದು,
ಮನೆಯವ್ರು ಕೊಂಡ್ಕೊಂಡಿದ್ದು.
ಓ, ರವಿ ಸರ್ ತೊಗೊಂಡಿರೋದು,
ರವಿ ಸ್ವಂತ.
ಹೌದು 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 ಸರ್, ಸಾಲ ಮಾಡಿ ತಗೊಂಡಿದ್ದು, ಕಷ್ಟಪಟ್ಟೆ ತೊಗೊಂಡಿದ್ದು ಸರ್.
ನಿಮ್ಮ ಯಜಮಾನ್ರು. ವಾವ್. ಹಾಂ ಹಾಂ, ಆಫ್ಟರ್ ಮ್ಯಾರೇಜ್.
ಹಾಂ ಹೌದು ಸರ್, ಹೌದು. ಎಲ್ಲದೂ ಆಫ್ಟರ್ ಮ್ಯಾರೇಜ್. ಮದುವೆ ಟೈಮಲ್ಲಿ ಏನಿಲ್ಲ, ಅವರು ಮದುವೆಗೆ ಎಷ್ಟು ಖರ್ಚಿಗೆ ಬೇಕೋ ಅಷ್ಟು ದುಡ್ಡಿತ್ತು ಅವ್ರ ಕೈಯಲ್ಲಿ, ಮದುವೆ ಮಾಡ್ಕೊಂಡ್ರು ಖರ್ಚು ಹಾಕಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಹಾಂ. ಹ್ಞೂ
ಇದೆಲ್ಲ ಮಕ್ಕಳಿಗೆ ಕೊಟ್ಟಾರೆ.
ಹ್ಞೂ ಹ್ಞೂ.
ಇದು ಫೀಲ್ಡ್ ಸರ್, ಮಕ್ಕಳಿಗೆ ಕೊಟ್ಟರು.
Wow, very nice. ಈಗ ಇದು ಸ್ವಲ್ಪ ಇಲ್ಲಿ ಈ ಸಂತೆಬೆನ್ನೂರೆಲ್ಲ ಬೆಳೆದ ಮೇಲೆ ಲೇಔಟ್ ಆಗಿದೆ. ಇದು ಲೇಔಟ್ ಮಾಡಿದೆ.
ಹೌದು ಸರ್, ಹೌದು. ಆಮೇಲೆ ನಮಗೊಂದು ಆಸೆ ಇತ್ತಲ್ಲ ಸರ್, ಗ್ರೀನರಿ ಹಸಿರು ಮಧ್ಯದಲ್ಲಿ ಮನೆ ಕಟ್ಕೋಬೇಕು ಅಂತ.
ಹ್ಞೂ
ಸೊ ನಾವು ಈ ಗ್ರೌಂಡ್ ಆದ ತಕ್ಷಣ ನಾವು ಜಾಗ ಇಟ್ಕೊಂಡ್ವಿ ಮನೆಗೆ ಅಂತ, ಒಂದು 4 ಸೈಡ್ ಬಿಟ್ಕೊಂಡು ಮನೆಗೆ ಆಮೇಲೆ ಉಳಿದಿದ್ದು ಕೊಡೋಣ ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈ ಕಡೆಯಿಂದ ಒಂದು 8-10 ಸೈಟ್ ಕೊಟ್ಟಿಲ್ಲ ಸರ್ ನಾವು, ಅಲ್ಲ ಕೊನೆ ಕೊನೆ ಕೊಟ್ಟಿದ್ದೀವಿ.
ಹ್ಞೂ
ಒಂದು ಮನೆ ಆಗಿದೆ. ಈ ಮನೆಗೂ ನಾವು ಇದ್ದ ಕೆಲವೊಂದು ಪ್ರಾಪರ್ಟಿನ ಮಾರ್ಕೊಂಡೇ ಮನೆ ಕಟ್ತಾ ಇದ್ದೀವಿ, ಯಾಕಂದರೆ ಕಮಿಟ್ಮೆಂಟ್ ಮಾಡ್ಕೋಬಾರ್ದು, ಕೈಲಿ ಇದ್ದಷ್ಟು ಕಟ್ಟಬೇಕು ಅಂತ ಹೇಳಿ.
ಹ್ಞೂ ಹ್ಞೂ
Davanagere ಯಲ್ಲಿ ಕೆಲವೊಂದು ಸೈಟ್ಗಳನ್ನ ಕೊಟ್ವಿ ಇದ್ದಿದ್ದು.
ಈ ಸೈಟ್ಗಳು ನಮ್ಮದು ಒಂದೆರಡು ಕೊಡಬೇಕು.
ಹ್ಞೂ
ಮನೆ ಮುಗಿಯೋಷ್ಟ್ರಲ್ಲಿ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಒಟ್ಟಂತೂ ಕಷ್ಟಪಟ್ಟು ಒಂದು ಮನೆ ಕಟ್ಕೋತಾ ಇದ್ದೀವಿ ಸರ್ ಇವಾಗ.
ವೆರಿ ನೈಸ್. ಮತ್ತು ರೈಟ್ ಟೈಮಲ್ಲಿ ಮಾಡ್ತೀರಿ ನೋಡಿ.
ಹೌದು ಸರ್,
ಮೇಡಮು ತುಂಬ ಚಿಕ್ಕ ಮನೆ ಅಂತ ಹೇಳಿದ್ರು. ನೋಡಿ, ನೀವು ನೋಡಿ, ಇದು ಚಿಕ್ಕ ಮನೆನಾ ಏನು ಅಂತ ನೀವೇ ಹೇಳಿ.
ನಮ್ದು ತುಂಬ ವರ್ಷದ ಕನಸಿನ ಮನೆ ಸರ್.
ಓಕೆ.
ತುಂಬ ಟ್ರೆಡಿಷ್ನಲಾಗಿ ಮನೆ ಕಟ್ಸ್ಕೋಬೇಕು ಅಂತ ಒಂದು ಸ್ವಲ್ಪ ಕೇರಳ ಸ್ಟೈಲ್ ಕೊಟ್ಟಿದ್ದೀವಿ.
ಓ
ಕಂಬಗಳು ಹಂಚು ಎಲ್ಲ ಬರಬೇಕು ಅಂತ ಫ್ರಂಟ್ಗೆ.
ಓಕೆ.
ಇದು ಬ್ಯಾಕ್ ಸೈಡ್ ಸರ್.
ಹಾಂ ಹಾಂ, ಹಿತ್ತಲು.
ಹಾಂ ಸರ್, ಹಿತ್ಲು.
ಓಕೆ.
ಹ್ಞೂ ಸರ್, ಇಲ್ಲಿ 4 ಸೈಟು ಗಾರ್ಡನಿಗೆ ಬಿಟ್ಕೊಂಡಿದ್ದೀವಿ ನಾವು.
ಕೆಲಸ ನಡೀತಾ ಇತ್ತು.
ಇಲ್ಲೆಲ್ಲ ಹಂಚು ಬರುತ್ತೆ ಸರ್, ಮಂಗಳೂರು ಹಂಚು ಬರುತ್ತೆ, ಕೆಂಪು ಹಂಚು.
ಹಾಂ ಹಾಂ, ಅದೇ ಡಬಲ್ ಹಂಚು.
ಹೌದು, ಇದು ನನಗೆ ತುಂಬ ಆಸೆ, ಕಟ್ಟೆ ಇರಬೇಕು, ಕುತ್ಕೋಬೇಕು ಅಂತ.
ಹಾಂ ಹಾಂ ಹಾಂ,
ಯಾಕಂದರೆ ನೀವು ನೋಡಿದ್ರೆ ನಮ್ಮ ಮನೇಲಿ ಗಾಳಿ ಬೆಳಕಿಲ್ಲ, ಇಲ್ಲಿ ಗಾಳಿ ಬೆಳಕಲ್ಲೇ ಜೀವನ ಮಾಡಬೇಕು ಅಂತ ಕಟ್ಸ್ಕೊಂಡು.
<laughs> ಅದಕ್ಕೆ ತದ್ವಿರುದ್ಧವಾಗಿ ಬದುಕಬೇಕು ಅಂತ.
Yes sir.
Okay.
ಇದೆಲ್ಲ ಬೆಂಗಳೂರಿದೆ ಸರ್, ಕಲ್ಲು ದೊಡ್ಡಬಳ್ಳಾಪುರ ರೋಡಲ್ಲಿ ತುಂಬ ಸುತ್ತಾ ಇದ್ದೀವಿ ಸರ್.
ಈ ಕಲ್ಲು ಇದೆಲ್ಲ. ಹಾಂ, ಅದೇ ಸಾದರಳ್ಳಿ.
ಒಂದೊಂದು ಪ್ರಾಡಕ್ಟಿಗೂ ಓಡಾಡ್ತಾ ಇದ್ದೀವಿ, ತುಂಬ ಸುತ್ತಾ ಇದ್ದೀವಿ.
ಹಾಂ ಹಾಂ, ಸಾದರಳ್ಳಿ, ಸಾದರಳ್ಳಿ ತುಂಬ ಫೇಮಸ್ ಇವೆಲ್ಲ.
ಹೌದು ಹೌದು ಹೌದು, ಕಟ್ಟೆ ಪೂರ್ತಿ ಸಾದ್ರಳಿದೇ ಬರುತ್ತೆ ಸರ್ ಇವಾಗ. ಹ್ಞೂ
ಸಾದರಳ್ಳಿ ಬರುತ್ತೆ. Okay, nice. So ಇಲ್ಲಿ
so ಈ ಮನೆ ಟ್ರೆಡಿಷ್ನಲಿ ಇದು ಚಪ್ಪಲಿ ಗೂಡು. ಇಲ್ಲಿ ಚಪ್ಪಲಿ ಬಿಟ್ಟು ಅಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಬರ್ಬೇಕು ನೆಕ್ಸ್ಟ್ ಬರೋರು.
ಓ ಹ್ಞೂ ಹಾಂ, ಹಳ್ಳಿಲಿ ಈ ತೊಟ್ಟಿ ಮನೆಗಳಲ್ಲಿ ಬಿಟ್ಟು ಹೋಗ್ತಾ ತೊಟ್ಟಿ ಹತ್ರ ಕಾಲು ತೊಳ್ಕೊಂಡ್ ಬರ್ತಾ ಇದ್ರಲ್ಲ ಆ ಥರ.
ಹಾಂ ಸಿಸ್ಟಮ್. ಎಸ್, ಹೌದು ಹೌದು, ಹಾಂ ಹಾಂ, ಹಾಗೆ ಹಾಗೆ ಆ ಒಂದು ಕಾನ್ಸೆಪ್ಟ್ ಇದೆ.
ಓಕೆ. ಓ
ಸೊ ಇಲ್ಲೆಲ್ಲ ರೆಡ್ ಆಕ್ಸೈಡ್ ಟೈಪ್ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಸರ್, ಏನಾಗುತ್ತೆ ನೋಡಬೇಕು.
ಓಕೆ. ಹಾಂ ಹಾಂ,
ಬನ್ನಿ ಸರ್. ಸೊ ವೀಕ್ಷಕರು ಬೈಕೋಬಾರ್ದು, ಯಾಕಂದ್ರೆ ಮನೆ ಕಂಪ್ಲೀಟೇ ಆಗಿಲ್ಲ, ಏನಪ್ಪ ಏನು ತೋರಿಸ್ತಾರೆ ಇವರು ಅಂತ ಅನ್ಕೋಬೋದು.
ನಮಸ್ಕಾರ ಸರ್, ಹೇಗಿದ್ದೀರಾ? ಹಾಂ ಹಾಂ,
ಸರ್ ಬಂದಿರೋ ಟೈಮಲ್ಲಿ ನಮ್ಮ ಮನೆ ಹೇಗಿದೆಯೋ ಹೀಗೆ ತೋರಿಸ್ತಾ ಇದೀವಿ.
ಹೌದು.
ಮುಗಿದ್ಮೇಲೆ ಮತ್ತೊಮ್ಮೆ ನೀವೆಲ್ಲರೂ ಬನ್ನಿ.
ಆ್ಯಕ್ಚುಲಿ ಇದು ತುಂಬ ಮೆಮೊರಿ ಉಳಿಯುತ್ತೆ. ಯಾಕೆ ಗೊತ್ತಾ, ಈ ಬರೀ ನಮಗೆ ಮಾತ್ರ ನಿಮಗೆ ಮಾತ್ರ ಅಲ್ಲ, ಮೇಡಮ್ಗೆ ಅವ್ರ ಕುಟುಂಬಕ್ಕೆ ಕೂಡ.
ಹೌದು ಹೌದು,
ಈ ಮನೆ ಕಟ್ಬಿಟ್ಟ ಮೇಲೆ ಇದು ಹೇಗಿತ್ತು ಅಂತ ಈ ವಿಡಿಯೋ ನೋಡಿದಾಗೆಲ್ಲ ಗೊತ್ತಾಗುತ್ತೆ. ಓ, ನಾನು ಕೂತಿರೋ ಜಾಗ ಹೀಗಿತ್ತು ಅಂತ ಅವ್ರು ನೆಕ್ಸ್ಟ್ ಜನ್ರೇಷನ್ಸ್ ಎಲ್ಲ ನೋಡ್ತಾ ಇರ್ತಾರೆ.
ಎಸ್,
ಬನ್ನಿ ಹೋಗೋಣ.
ಕಟ್ಟಬೇಕಾದ್ರೆ ಹಿಂಗಿತ್ತು, ಕಟ್ಟಿದ ಮೇಲೆ ಹಿಂಗಿದೆ ಅಂತ.
ಮೇಡಮ್, ಇದು ಅರಮನೆ ಡೋರು.
ತುಂಬ ಸರ್ ಡಬಲ್ ಡೋರ್ ಬೇಕು, ಕಾರ್ವಿಂಗ್ಸ್ ಜಾಸ್ತಿ ಮಾಡಿಸ್ತಾ ಇದ್ದೀವಿ.
ಹಾಂ, ಓಕೆ
ಅದೇ ಸರ್, ನಮ್ಗೆ ತುಂಬ ಏನು ಕನಸಿತ್ತು ಅದೆಲ್ಲದೂ ಎಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಜಾಸ್ತಿ ನಮ್ಮ ಹಳೆ ಕಾಲದ ಟಚ್ಗಳನ್ನು ಕೊಡ್ತಾ ಇದ್ದೀವಿ.
ಓಕೆ, ದೊಡ್ಡ ಡೋರ್ ಬರ್ತಿಲ್ಲಿ. ಬಂದ್ಮೇಲೆ ಮೇಡಮ್ ಇಲ್ಲಿ ಸಿಟ್ಔಟ್ಸ್.
ಸಿಟ್ಔಟ್ ಸರ್, ಅಲ್ಲೊಂದು ಕೇರಳ ಪೇಂಟಿಂಗ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು ಅಷ್ಟೇ.
ಹಾಂ, ಹ್ಞೂ ಹ್ಞೂ ಇವೆಲ್ಲ ಬಂದು ನೋಡಿ ಟೈಲ್ಸ್ ಎಲ್ಲ, ಟೈಲ್ಸ್ ಆ್ಯಂಡ್ ವೆಟ್ರಿಫೈಡ್ಸು, ಗ್ರನೈಟ್ಸು.
ಹಾಂ, ಆಗಿದೆ.
ಅಣ್ಣ, ಇದು ಯಾವ ಟೈಲ್ಸು ಅಣ್ಣ ಇದು?
ಪೂಜಾ ಮನೆಗೆ ಪ್ಲಾನ್ ಮಾಡ್ತಾ ಇದಾರೆ.
ದೇವ್ರ ಮನೆಗೆ.
ದೇವ್ರ ಮನೆ ಟೈಲ್ಸು.
ಏ ಪೂಜಾ ರೂಮ್ के लिए क्या ये नहीं आता है? पूजा रूम के लिए खाली रेड, प्लेन रेड, ये बाहर के लिए आता है.
ನೈಸ್. ಇದು ಲಿವಿಂಗ್ ರೂಮು.
ಹಾಂ ಸರ್, ಇದು ಲಿವಿಂಗ್ ಏರಿಯಾ, ದೇವ್ರ ಮನೆ.
ಹಾಂ, ಹ್ಞೂ ಹ್ಞೂ ಓ, ಕಂಬ.
ಇಲ್ಲಿ ಕಂಬ ಬರುತ್ತೆ ಎರಡು. ಹಾಂ, ಇಲ್ಲಿ ಒಂದು ಉಯ್ಯಾಲೆ ಬರುತ್ತೆ.
ಓಕೆ.
ಸೊ ಟ್ರೆಡಿಷ್ನಲ್ ಏನೆಲ್ಲೋ ಅಂದ್ಕೊಂಡಿದ್ದೀವಿ ಸರ್, ಅದು ಪೂರ್ತಿ ಆದಮೇಲೆ ನೀವು ನೋಡ್ತೀರಾ ಏನಾಗುತ್ತೆ.
ಹಾಂ, ಓಕೆ. ಉಯ್ಯಾಲೆ ಕ್ಲ್ಯಾಂಪ್ ಹಾಕಿದ್ದೀರಾ ಆಲ್ರೆಡಿ?
ಹೌದು ಸರ್.
ಓಕೆ, ಅದು TV point separate.
ಹಾಂ sir, TV point sir.
Okay
ನಮ್ಮ ಮನೇಲಿ 6 ತಿಂಗಳಾದರೂ TV on ಮಾಡಲ್ಲ ನಾವು, TV ನೋಡಲ್ಲ ಯಾರು.
ಓ, TV ನೋಡೋ ಅಭ್ಯಾಸ, ಅಡಿಕ್ಷನ್ ಇಲ್ಲ.
ಇಲ್ಲ, ಯಾರಿಗೂ ಇಲ್ಲ.
ಇದು ಟೋಟಲ್ಲು ಎಷ್ಟು ಸ್ಕ್ವೇರ್ ಫೀಟು ಅಥವಾ ಎಷ್ಟು ಅಡಿ ಗೊತ್ತಾ?
ಹಾಂ, ಎಷ್ಟು ರೀ ಇದು ಸ್ಕ್ವೇರ್ ಫೀಟು?
ನೀವು ಬರೀ ಎಷ್ಟು ಅಡಿ Total square feet?
ಮನೆ
Total 120 50.
120ಗೆ 50 ಹಾಂ ಹಾಂ, ಎರಡು
ಟೋಟಲ್ ಸರ್. ಸೈಟ್ ಅಳುತ್ತೆ. ಕನ್ಸ್ಟ್ರಕ್ಷನ್ ಏರಿಯಾ ಕಡಿಮೆ, 65, 40.
ಅದೇ 6,000 square feet nearly 6,000 square feet house.
ಹಾಂ ಸರ್, ಹಾಂ ಹೌದು ಹೌದು Sir.
Great.
Sir ಬೆಂಗಳೂರಲ್ಲಿ ಕಟ್ಟೋಕ್ಕೆ ಸಾಧ್ಯನಾ ಸರ್? ಇಲ್ಲಿ ನಮ್ಮದೇ ಜಮೀನಾಗಿರೋದಕ್ಕೆ ನಾವು ಇವಾಗ ಕಟ್ತಾ ಇದ್ದೀವಿ.
ಬೆಂಗಳೂರಲ್ಲಿ ಕಟ್ಬೋದು ಮೇಡಮ್ ನೀವು ದೊಡ್ಡ
ಅಲ್ಲ ಸರ್, ದುಡ್ಡು ಇರಬೇಕಲ್ಲ ಸರ್, ಅಷ್ಟೆಲ್ಲ ಸೈಟಿಗೆ ಬೇಕು ಸರ್. ನಾವು ಕನ್ಸ್ಟ್ರಕ್ಷನ್ ಸೈಟ್
ಸೈಟ್ ಇದ್ದರೆ ಕಟ್ಬೋದು,
ಹ್ಞೂ, ಸೈಟ್ ಇದ್ರೆ ಕಟ್ಬೋದು.
ಇದ್ದರೆ ಕಟ್ಬೋದು ಸರ್.
ಎಲ್ಲಿ ಕಟ್ಟಿದ್ರೆ ಮನೆ ರೇಟ್ ಒಂದೇ,
ಆಮೇಲೆ ಸರ್
ರೇಟ್ ಒಂದೇ, ಸೈಟ್ ಬೇಕು.
ಸೈಟ್ ಬೇಕಲ್ಲ.
ಮನೆ ಮಾಡ್ಕೋಬೋದು, ಇಷ್ಟು ಜಾಗ, ಗಾರ್ಡನ್ ಅದೆಲ್ಲ ಕನಸು, ನಾವು ಕೊಂಡ್ಕೊಳಕ್ ಆಗೋದೇ ಇಲ್ಲ.
ಹೌದು, ಒಂದು 25-30 ಕೋಟಿಗೆ ದುಡ್ಡು ಬೇಕಾಗುತ್ತೆ ಇಷ್ಟು ದೊಡ್ಡ ಸೈಟು.
ಹೌದು, ನಾವು ರೆಸಾರ್ಟ್ ಒಂದು ಫೀಲಿಂಗ್ ಬರುತ್ತೆ ನಾವು ಇಲ್ಲಿಗೆ ಬಂದರೆ. ಸೊ ನಾವೆಲ್ಲ ತುಂಬ ನಮ್ಮ ಸ್ನೇಹಿತರು ಬಳಗದ ಮನೆಗೆ ಹೋಗಿ ಉಳ್ಕೊಂಡು ಬರ್ತಾ ಇದ್ದೀವಿ.
ಹಾಂ, ಓಕೆ.
ಅವ್ರನ್ನೆಲ್ಲ ನಮ್ಮ ಮನೆಗೆ ಕರಿಬೇಕು, ಆತಿಥ್ಯ ಮಾಡಬೇಕು ಅನ್ನೋ ಆಸೆ ತುಂಬ ಇದೆ. ಎಲ್ರಿಗೂ ಈಗಲೇ ಹೇಳ್ತಾ ಇದ್ದೀವಿ, ಗೃಹಪ್ರವೇಶ ಮುಗಿದ್ಮೇಲೆ ಎರಡೆರಡು ದಿನ ಬಂದು ಆರಾಮಾಗಿರಿ ಅಂತ. ಸೊ ದಯವಿಟ್ಟು ನೀವು ಬನ್ನಿ, ರಜಕ್ಕೆ ಬನ್ನಿ ಕುಟುಂಬ ಸಮೇತ.
ನಾನು ಆ ಗಾರ್ಡನಲ್ಲೇ ಬಂದು ಮಲ್ಕೊತೀನಿ, ಊಟ ಮಾಡೋದು ಗಾರ್ಡನಲ್ಲೇ ಮಲ್ಕೊತೀನಿ. ಓಕೆ, ಯಾವ ಗೃಹ ಪ್ರವೇಶ ಡೆಡ್ಲೈನ್ ಇದೆಯಾ?
ಸರ್ ಆಗಸ್ಟ್ ಆಗತ್ತೆ ಅಂತ ಅನ್ಕೊಂಡು ಸಾಧ್ಯನೇ ಇಲ್ಲ, ನವಂಬರ್ ಕಾರ್ತಿಕ ಮಾಸದಲ್ಲೇ ಮಾಡ್ತೀವಿ.
ಕಾರ್ತಿಕ ದೀಪಾವಳಿಗೆ, ದೀಪಾವಳಿಗೆ ಉದ್ಘಾಟನೆ, ದೀಪ ಹಚ್ಚದೆ ಇಲ್ಲಿ.
ಯಾಕಂದ್ರೆ ನಮ್ಮದು ಇಂಟೀರಿಯರ್ ತುಂಬ ಇದೆ ಕೆಲಸ. Yes sir.
Very nice, great. ಬನ್ನಿ ಕಿಚನ್ ನೋಡೋಣ.
ಇದು ಡೈನಿಂಗ್ ಏರಿಯಾ ಸರ್.
ಹಾಂ,
ಇದು ಕಿಚನ್ ಆಗಿಲ್ಲ, ಇನ್ನು ಕೆಲಸ ಏನೂ ಆಗಿಲ್ಲ.
ಓಕೆ.
ಕಿಚನ್ನು, ಇದು ಸ್ಟೋರ್ ರೂಮು.
ಹ್ಞೂ ಹ್ಞೂ
ಸೊ ನಾನು ಅದೇ ಹೇಳಿದೆ, ಟ್ರೆಡಿಷ್ನಲಿ ಒಳಕಲ್ಲು ಬಿಸಿಕಲ್ಲೆಲ್ಲ ಕಟ್ಟಾಗಿ ಹಾಕಿಸ್ಕೋಬೇಕಂತ ಪ್ಲ್ಯಾನ್ಸ್ ಇದೆ, ಎಲ್ಲ ಬಳಸಬೇಕು ಬಂದಮೇಲೆ ಅಂತ.
ವಾವ್.
ಸೊ ಏನೆಲ್ಲ ನಾವು ಇಲ್ಲಿವರೆಗೂ ಬಿಟ್ಟಿದ್ದೀವಿ ಅದನ್ನು ಮತ್ತೆ ಪ್ರಾಕ್ಟೀಸಿಗೆ ತರಬೇಕು ಅಂತ.
ಹ್ಞೂ ಹಾಂ, ಸೂಪರ್, ಅದ್ಭುತ.
ತುಂಬ ಜನ ನನಗೆ ಒಂದು ವಿಡಿಯೋ ಹಾಕಿದಾಗ ಅದಕ್ಕೆ ಕಿಟಕಿ ಚಿಕ್ಕದು ಮಾಡಿಸ್ಕೊಂಡಿದ್ದೀರ ನೀವು ಅಂತ. ಸೊ ಹಳೆ ಕಾಲದಲ್ಲಿ ಎಷ್ಟೆಷ್ಟು ಇರ್ತಿತ್ತು ಅಷ್ಟಷ್ಟು ನಾನು ಇಲ್ಲಿ ಫ್ರಂಟ್ ಲುಕ್ಕಿಗೆ ಬರಲಿ ಅಂತ. ಆಮೇಲೆ ನಮ್ಮ ಸರ್ ಇಲ್ಲಿ ಬಾಗಿಲಿದೆಲ್ಲ ಸರ್, ಆ ಒಂದು ಪ್ಲ್ಯಾನ್ಸ್ ಇದೆ.
ಬಟ್ ಗಾಳಿ ಕಟ್ಟಾಗಲ್ವಾ? ಗಾಳಿ ಕಟ್ಟಾಗಲ್ವಾ? ಓಕೆ.
ಆದ್ರೂ ಗ್ಯಾಸ್ ಕಟ್ಟಿ ದೊಡ್ಡ ಬೇಕಿತ್ತಲ್ಲ, ಗ್ಯಾಸ್ ಕಟ್ಟೆ ಹತ್ರ.
ಹೋ, ಆಚೆ ಇದಕ್ಕೆ ಅದರ
ನಮ್ಮ ಮನೇಲಿ ಯಾವುದೇ ಕಲರ್ಸ್ ಬಳಸಲ್ಲ, ಇನ್ನು ವೈಟ್ ಅಷ್ಟೇ ನಾವು ಪೇಂಟ್ ಮಾಡಿಸೋದು. ಹೊರಗಡೆ ಗೋಡೆಗೆಲ್ಲ ವಾರ್ಲಿ ಪೇಂಟ್ ಮಾಡಿಸ್ಬೇಕಂತ ಇದೆ ಆಸೆ ಇದೆ, ವಾರ್ಲಿ ಆರ್ಟ್ ಮಾಡಿಸ್ಬೇಕಂತ ಇದೆ.
ವರ್ಲಿ ಆರ್ಟ್, ಯಾ
ಕಲ್ಲು ಹಂಚು ವಾರ್ಲಿ ಒಂದು ನೆಮ್ಮದಿ ಆಚೆ ಕುತ್ಕೊಂಡ್ರೆ ಎಸ್ ತುಂಬ.
ಸಿಂಪಲ್. ಹಳ್ಳಿಯ ಹಳೇ ಮನೆ ಥರ ಫೀಲ್ ಆಗುತ್ತೆ.
ಹೌದು ಸರ್. ಆಮೇಲೆ ಇಲ್ಲಿ ನೀವು ಕೇಳಿಸ್ಕೊಬೋದು, ಪಕ್ಷಿ ಶಬ್ದ ಬಿಟ್ಟರೆ ಏನೂ ಬರಲ್ಲ, ವೆಹಿಕಲ್ ಸೌಂಡ್ ಇಲ್ಲ. ಈ ಕಡೆನೇ ಮೇನ್ ರೋಡು, ಒಂದು ಸೈಟ್ ಬಿಟ್ಟರೆ ಮೇನ್ ರೋಡ್ ಇದೆ, ಬಟ್ ಶಬ್ದಗಳಿಲ್ಲ ಇಲ್ಲಿ ಯಾವುದು. ಆ ನೆಮ್ಮದಿ ಬೇಕು. <laughs> ಬನ್ನಿ ಸರ್.
ಗ್ರೇಟ್.
ಸರ್ ಇದು ನನ್ನ ಆಫೀಸು.
ಹಾಂ, ಗಾಯ್ಸ್ ಗಿಲ್ಡ್ಸ್ ಅವ್ರ ಆಫೀಸ್.
ಸೌಂಡ್ ಪ್ರೂಫ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ.
ಹಾಂ, ಇದು studio, acoustic studio.
yes sir, ಹಾಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ವಾ, ನೋಡಿ, ಯೂಟ್ಯೂಬರ್ ಗಾಯ್ಸ್ ಗ್ಲಿಟ್ಸ್ ಅವರ ಸ್ಟುಡಿಯೋ ಬರುತ್ತೆ ಇಲ್ಲಿ, ಅಕಾಸ್ಟಿಕ್ ಆಗುತ್ತೆ ಇದು. ಅವಾಗ ನಿಮ್ಮ ಸಿಲ್ವರ್ ಬಟನ್ ಇಲ್ಲಿ ಬರುತ್ತಾ, ಹಾಲಲ್ಲಿ ಹಾಕ್ತೀರಾ?
ಹಾಂ ಇಲ್ಲೇ ಸರ್, ನಂದೆಲ್ಲ ಇಲ್ಲೇ. ಇಲ್ಲಿ ತನಕ ಸರ್ ಸುಮಾರು ಪ್ರಶಸ್ತಿಗಳು ಬಂದ್ಬಿಟ್ಟಿದೆ.
ಓಕೆ.
ತುಂಬ ಪ್ರೌಡಾಗಿ ಹೇಳ್ಕೊಳ್ತೀನಿ, ಯೂಟ್ಯೂಬರ್ಸಲ್ಲಿ 6 lakhs, 7 lakhs, 8 lakhs ಎಲ್ಲ ಸಬ್ಸ್ಕ್ರೈಬರ್ಸ್ ಇರುವಂಥ ಯೂಟ್ಯೂಬರ್ಸ್ ಇದ್ದಾರೆ. ಪಾಪ ತುಂಬ ಸೀನಿಯರ್ಸ್ ಇದ್ದಾರೆ.
ಹ್ಞೂ
ನನ್ನ ಪುಣ್ಯ ಸರ್, ಅದೃಷ್ಟ, ಎಷ್ಟು ಈವೆಂಟ್ಗಳಿಗೆ ನಾನು ಚೀಫ್ ಗೆಸ್ಟಾಗಿ ಹೋಗಿರ್ಬೇಡ, ಎಷ್ಟೋ ಆ್ಯಕ್ಟರ್ಸ್ ಜೊತೆ ನಾನು ಸ್ಟೇಜ್ ಶೇರ್ ಮಾಡಿದ್ದೀನಿ, ಹಾಗೆ ಎಷ್ಟೋ ಅವಾರ್ಡ್ಗಳು ನನಗೆ ಬಂದಿದೆ. ಕಾರಣ ಒಂದೇ ಸರ್, ಆಮಿಷಗಳಿಲ್ಲದೆ ನಾನು ನಡ್ಸ್ಕೊಂಡು ಹೋಗ್ತಾ ಇರೋದು. ಆರ್ಗ್ಯಾನಿಕಲಿ ನನ್ನ ಚಾನಲ್ ನಡೀತಾ ಇರೋದ್ರಿಂದ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಸುಮಾರು ಹೆಣ್ಮಕ್ಳ ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ನಾನು 5 ರಿಂದ 6 ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದಿದ್ದೀನಿ.
ತುಂಬ ದೊಡ್ಡ ದೊಡ್ಡ ಸಂಸ್ಥೆಗಳು ನನ್ನನ್ನು ಕರೆದಿದ್ದಾರೆ. ಸೊ ತುಂಬ ಇದು ಖುಷಿ ಆಗುತ್ತೆ, ರೆಕಗ್ನೈಸ್ ಮಾಡ್ತಿದ್ದಾರಲ್ಲ, ಅಟ್ಲೀಸ್ಟ್ ಕೆಲವೊಬ್ರು ರೆಕಗ್ನೈಸ್ ಮಾಡ್ತಾ ಇದ್ದಾರಲ್ಲ ಅಂಥೇಳಿ. DC ವೈಫ್ಗಳು, ಸುಮಾರು ಜನ ಲಾಯರ್ಸು ಹುಡ್ಕೊಂಡು ಬರ್ತಾರೆ ಸರ್ ಈವೆಂಟ್ಗಳಿಗೆ. ಬೆಳಗಾವಿಯಿಂದ ಬರ್ತಾರೆ, ಬಿಜಾಪುರಿಂದ ನಾವು ನಡೆಸುವಂಥ ಮೇಳಕ್ಕೆ ಬಂದು ಮಾತಾಡಿಸಿ, ಬಂದ ತಕ್ಷಣ ಒಂದು ಅಪ್ಪಗೆ ಕೊಟ್ಟು ಕಣ್ಣೀರು ತುಂಬಿಕೊಂಡು, ನಿನ್ನಿಂದ ನಮ್ಮ ಜೀವನ ತುಂಬ ಚೆನ್ನಾಗಿದೆ ಅಮ್ಮ, ನೀನು ಹೇಳ್ಕೊಟ್ಟಿದ್ದ ದಾರಿಯಲ್ಲಿ ನಡೀತಾ ಇದ್ದೀವಿ ನಾವು ಇವತ್ತು, ನೀನು ಚಿಕ್ಕೋಳಾದರೂ ಸರ್. ಒಬ್ಬರಂತೂ ಅದೆಷ್ಟಕ್ಕೆ ಅವ್ರಿದಾರೋ ಎಷ್ಟು ಕೋಟಿಗೆ ಬಾಳ್ತಾರೋ ಗೊತ್ತಿಲ್ಲ, ಉದ್ದ ಕಾಲಿಗೆ ಬಿದ್ದರು ಸರ್ ಬಂದ ತಕ್ಷಣ, ಮೇಡಮ್ ನಿಮ್ಮಿಂದ ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಇವತ್ತು ನಾವು ಅಂತ. ಸರ್ ಏನಿಲ್ಲ ಸರ್, ಹೆಣ್ಮಕ್ಳಿಗೆ ನಾನು ಹೇಳೋದಷ್ಟೇ, ನಿಮ್ಮಿಂದನೇ ಮನೆ, ನಿಮ್ಮಿಂದನೇ ಎಲ್ಲ ಬದಲಾವಣೆ ಆಗ್ಬೋದು. ಪ್ರತಿಯೊಂದಕ್ಕೂ ಗಂಡನ ಮೇಲೆ ಡಿಪೆಂಡ್ ಆಗಿ ಗಂಡ ದುಡಿಯೋ ಕೆಲಸ ದುಡಿತಾರೆ, ಅವ್ರಿಗೆ ನಾವು ಸಪೋರ್ಟು ಅಂದರೆ ಫೈನಾನ್ಷಿಯಲ್ ಸಪೋರ್ಟ್ ಅಂತ ಹೇಳಲ್ಲ ಸರ್. ಮನೇಲಿ ನೆಮ್ಮದಿ ಇದ್ದರೆ 10 ಪಟ್ಟು ದುಡಿಬೋದು ಗಂಡ. ಸೊ ಬೆಳಗ್ಗೆ ಬೇಗ ಎದ್ದೇಳದೆ ಇರೋ ಹೆಣ್ಮಕ್ಳನ್ನ ಕಂಡ್ರೆ ನನಗೆ ಸ್ವಲ್ಪ ಬೇಜಾರು. ನಾನು ಎಲ್ರಿಗೂ ಹೇಳೋದಷ್ಟೇ, ಬೇಗ ಎದ್ದೇಳ್ರಿ, ಮನೆ ಕೆಲಸ ಮುಗಿಸಿ ನೆಮ್ಮದಿಯಾಗಿ ನೀವು ನಿಮಗೋಸ್ಕರ ಒಂದು ಟೈಮ್ ತೊಗೊಳ್ಳಿ. ಕೆಲವ್ರಿಗೆ ಅದೇ ಇರುತ್ತಲ್ಲ ಸರ್, ನಾವು ಮನೇಲಿದ್ದೀವಿ ನಮಗೇನು, ನಾವು ಹೆಂಗೆ ಬೇಕಾದ್ರೂ ಇರ್ಬೋದು ಅಂತ. ನಾನು ಅದಕ್ಕೆ ತದ್ವಿರೋಧ ಯಾಕೆ? ಸ್ಕೂಲ್ಗೆ ಡ್ರಾಪ್ ಮಾಡೋಕ್ಕೂ ನೈಟಿ, ತರಕಾರಿ ತರೋಕ್ಕೂ ನೈಟಿ.
ಬ್ರಿಟಿಷ್ನರಿ ನೈಟಿ ಡೇ ಆಗೋತಿಲ್ಲ.
ಹಾಂ, ಸೊ ಇದು ನಾನು ಸ್ವಲ್ಪ ತದ್ವಿರೋಧ. ನಾನು ಹೆಣ್ಮಕ್ಳಿಗೆ ಹೇಳೋದಷ್ಟೇ, ಏನು ಇರೋ ಹಳೆ ಬಟ್ಟೆನೇ ನೀಟಾಗಿ ಹಾಕ್ಕೊಂಡಿರ್ಬೋದಲ್ಲ, ಒಂದು ನಗ್ತಾ ಒಂದು ಸ್ಮೈಲಿಂಗ್ ಫೇಸ್ ನೋಡಿದ್ರೆ ಎಂಥವ್ರಿಗೂ ಖುಷಿ ಆಗುತ್ತೆ. ಇರೋದ್ರಲ್ಲಿ ಒಂಚೂರು ಸ್ನಾನ ಮಾಡಿ ನೀಟಾಗಿದ್ದರೆ ಅದು ಮನೆ ಮಹಾಲಕ್ಷ್ಮಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಒಂದು ದೇವ್ರಿಗೆ ಪೂಜೆ ಮುಗಿಸಿ ಒಂದು ತಿಂಡಿ ತಿಂದರೆ ಅದು ಎಷ್ಟು ಸಂತೋಷವಾಗಿರುತ್ತೆ. ಇದನ್ನು ಪ್ರತಿದಿನ ನಾನು ವಿಡಿಯೋದಲ್ಲಿ ಹೇಳ್ತಾನೇ ಇರ್ತೀನಿ. ಸುಮಾರು ಜನ ಬದಲಾಗಿದ್ದಾರೆ, ಅದಕ್ಕೂ ತುಂಬ ಕೃತಜ್ಞತೆ ತೋರಿಸ್ತಾರೆ. ಹಾಗೆ ನಾನು ಯೋಗ ಹೇಳ್ಕೊಡ್ತೀನಿ ಚಾನಲಲ್ಲಿ, ಲೈಫ್ ಸ್ಟೈಲ್ಸು ಎಕ್ಸಸೈಸಸ್ ಏನು ಮಾಡಬೇಕು ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ ಸರ್. ಯಾವುದೇ ಆಗಲಿ, ಅಲ್ಲೋಗಿ ಇದನ್ನು ಮಾಡಿ, ಇಲ್ಲೋಗಿ ಪಾರ್ಲರ್ಗೆ ಹೋಗಿ, ಮನೇಲಿ ಏನು ಮಾಡ್ಬೋದು ಅದಿಷ್ಟು ಮೋಟಿವೇಟ್ ಮಾಡ್ತೀನಿ.
ಸ್ಪೋರ್ಟ್ಸಲ್ಲಿ ಜಾಣೆ ಇದ್ಲು.
ಹಾಗಾಗಿ ತುಂಬ ಜನ ಮೋಟಿವೇಟ್ ಆಗಿದ್ದಾರೆ, ಅದನ್ನು ಗುರುತಿಸ್ತಾರೆ. ಸೊ ನನಗೆ ಹೇಳಿದೆ, ಒಂದು ಕ್ಲಾಸ್ ಆಫ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಕ್ಲಾಸಿ Subscribers.
ಪಕ್ಕ class.
Yes sir, ತುಂಬ ಒಳ್ಳೆ ಒಳ್ಳೆ ಜನ ಇದ್ದಾರೆ, ಅದು ತುಂಬ ಸಂತೋಷ ಕೊಡುತ್ತೆ.
Great, very nice.
Thank you sir.
ಅಷ್ಟೇ, ನಗುವಿನ ದೊಡ್ಡ ಆಭರಣನೇ ಇಲ್ಲ ನೋಡಿ.
Yes sir, ಹೌದು
ಏನು ಆಭರಣ ಬೇಕಾದ್ರೆ ನಗು ಅನ್ನೋ ಆಭರಣ ಇದ್ದರೆ.
ಅಲ್ಲ, ನಗು ಆಭರಣ ಕಡಿಮೆ ಆದ್ರೆ ಮನುಷ್ಯನಲ್ಲಿ ನೀ ಎಷ್ಟು ಆಭರಣ ಹಾಕೊಂಡ್ರು ಜೀರಾಗ ಬರುತ್ತದ. ಒಂದು ನಗುವನ್ನು ಆಭರಣ ಯಾವ ವಜ್ರಕ್ಕೂ ಕಡಿಮೆ ಇಲ್ಲ. ಹೆಣ್ಣಿಗೆ ಮಾತ್ರ ಅದು ಬೇಕು. ಶುಚಿ, ಶುಭ್ರತೆ, ಆತ್ಮಸಾಕ್ಷಿಯಾಗ ಭಾವನೆ ಚೆನ್ನಾಗಿರ್ಬೇಕು. ಮುಖದ ಮೇಲೆ ಅರಳುತ್ತ ಭಾವನೆ. ಇಲ್ಲಿ ಶುದ್ಧವಾಗಿದ್ದರೆ ಮುಖದ ಮೇಲೆ ನಗುನೂ ಒರಿಜಿನಲ್ ಆಗಿರುತ್ತೆ, ಭಾವನೆನೂ ಚೆನ್ನಾಗಿರುತ್ತೆ. ಮನೆಗೆ ಹೊರಗೆ ಹೋಗಿರೋ ಗಂಡ ಮನೆಗೆ ಬರಬೇಕು ಅನ್ನೋ ಆಸೆ ಬರ್ಬೇಕಂದ್ರೆ ಮನೆಯಲ್ಲಿ ಅದೆಲ್ಲ ಇರಬೇಕು. ನಾನು ಯಾವಾಗ ಮನೆಗೆ ಹೋದೆ ನಾನು ಸುಡ್ತಾ ನಿಮಗಿರ್ಬೇಕು.
ಸರ್. ಇಷ್ಟೊತ್ತು ಹೇಳ್ತಾ ಇದ್ದು ನಾವು ಓದಿಲ್ಲ ಅದು ಅಂತ ಹೇಳ್ತಾ ಇದ್ರು ಅವರು, ಬೇಗ ಮದುವೆ ಆಯ್ತು ಅಂತ. ಇಂಡಿಪೆಂಡೆಂಟ್ ಕಾರ್ ಡ್ರೈವ್ ಮಾಡ್ಕೊಂಡು ಊರಿಗೆ ಬರ್ತಾರೆ, ಕಾರ್ ತೊಗೊಂಡು ಒಬ್ಬರೇ ಓಡಾಡ್ತಾರೆ. ಸೊ ಇದಕ್ಕಿಂತ ಇನ್ನೇನು ಬೇಕು ಸರ್? ನಾನು ನನ್ನ ತಮ್ಮ ನೆಮ್ಮದಿಯಾಗಿದ್ದೀವಿ, ಅವ್ರ ಬಗ್ಗೆ ಟೆನ್ಷನೇ ಇಲ್ಲ. ವರ್ಷಕ್ಕೊಂದು ಮನೆ ಕಟ್ಕೊಂಡು ಓಡಾಡ್ತಾರೆ, ಒಬ್ಬರೇ ಕ್ಯೂರಿಂಗ್ ಮಾಡಿದೆ, ಒಬ್ಬರೇ ನಿಂತ್ಕೊಂಡು ಕಟ್ಟಿಸ್ದೆ. ಇವತ್ತು ಬೆಳಗ್ಗೆನೇ ಅವ್ರ ಜೊತೆ ಆರ್ಗ್ಯುಮೆಂಟ್ ಆಯಿತು, ಯಾಕೆ ಬೇಕು, ನಾವು ಸೆಟ್ಲ್ ಆಗಿದ್ದೀವಿ, ಅವ್ನು ಸೆಟ್ಲ್ ಆಗಿದ್ದಾನೆ, ವರ್ಷಕ್ಕೊಂದು ಮನೆ ಕಟ್ಸೋಂಥ ಹುಚ್ಚು ಯಾಕೆ, ಯಾಕೆ ಹಂಗೆ ಮಾಡ್ತೀರಾ ಅಂದರೆ, ನನಗೆ ಶಕ್ತಿ ಇದೆ, ನಾನು ಮಾಡ್ತೀನಿ.
ಬೈತಾಳೆ.
ಇವರು ತುಂಬ ಜನ ಹೆಣ್ಮಕ್ಳಿಗೆ ಒಂದು 50-60 ಇಯರ್ಸ್ನವರು ಏನು ನನ್ನ ಜೀವನ ಮುಗೀತು ಅನ್ನೋರಿಗೆ ಇವ್ರು ರೋಲ್ ಮಾಡೆಲ್.
ಅಮ್ಮ ಅಂದರೆ ನಾವು ಅಮ್ಮಂಗೆ ಹೇಳೋದಷ್ಟೇ, ನಿನಗೆ ಯಾವ ರೀತಿ ಇಷ್ಟ ಬರುತ್ತೋ ಬದುಕ್ಬೋದು. ಸುತ್ತಾಡ್ಬೇಕಾ ಸುತ್ತಾಡ್ರಿ, ಟ್ರಿಪ್ಪು ಟೂರ್ಸ್ ಮಾಡಬೇಕಾ ಮಾಡಿರಿ. ಅವ್ರು ಡ್ರೈವ್ ಮಾಡ್ತಾರೆ, ನಮ್ಗೆ ಆ ಭಯನೂ ಇಲ್ಲ ಏನು ಮಾಡ್ತಾರೆ ಅಂತ. ಏನು ಮಾಡಿದ್ರು ಅದನ್ನು ಜಯಿಸ್ಕೊಂಡ್ ಬರ್ತಾರೆ ಅನ್ನೋದೊಂದು ಗೊತ್ತು. ಅವ್ರನ್ನ ಫ್ಲೈಟಲ್ಲಿ ಇವತ್ತೇ USA ಕಳ್ಸಿ ನಾವು ಕಣ್ಮುಚ್ಕೊಂಡು ಕಳಿಸ್ತೀವಿ ಸರ್. ಅವ್ರಿಗೆ ಇಂಗ್ಲೀಷ್ ಬರಲ್ಲ ಅದೆಲ್ಲ ಅಂದರೆ ಬರ್ತಾರೆ, ಎಲ್ಲಿದ್ರು ಹೋಗಿ ಬರ್ತಾರೆ, ನಮ್ಗೆ ಅದೊಂದು ಏನಿಲ್ಲ.
ಊರಿಗೆ ಬರ್ತಾರೆ,
ಸುಮಾರು ಜನ ನಮ್ಮ ಹರಿಹರದಲ್ಲಿ ಎಲ್ಲ ಏನು ಪಾಲಿಟಿಕ್ಸಿಗೆ ಬನ್ನಿ ಅಂತ ತುಂಬ ಜನ ಅವ್ರನ್ನ ಕೇಳ್ತಾ ಇದ್ರು.
ಹೋಗಲ್ವಾ?
ನಾವು ಬಿಟ್ಟಿಲ್ಲ ಸರ್,
ಬರಲ್ಲ ಕಣಪ್ಪ, ನನಗೆ ಅದೊಂದು ಇಷ್ಟ ಇಲ್ಲ ಪಾಲಿಟಿಕ್ಸ್ ಇಷ್ಟ.
ನಾವು ಯಾರೂ ಒಪ್ಕೊಂಡಿಲ್ಲ ಅದಕ್ಕೆ.
ಪಾಲಿಟಿಕ್ಸ್ ಅಂದರೆ ಕಳ್ಳರು ಸುಳ್ರಿಗೆ ಅಷ್ಟೇ ಪಾಲಿಟಿಕ್ಸ್, ಒಳ್ಳೆಯರಿಗೆಲ್ಲ ಬೇಡ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅಯ್ಯೋ
ಅಲ್ಲ ಇರುತ್ತೆ ಏನೋ ಗೊತ್ತಿಲ್ಲ, ಸುಳ್ಳು ಕಳೆ, ಸುಳ್ಳು ಸುಳ್ಳು ಜೀವನ.
8-9 ಮನೆ ಕಟ್ಸಿದ್ದಾರೆ ಇಲ್ಲಿಗೆ ಅಮ್ಮ ಒಬ್ಬರೇ ಬಾಡಿಗೆ ಕೊಟ್ಟಿದ್ದಾರೆ.
ಬಾಡಿಗೆ ಕೊಡ್ತಾರೆ.
ಹ್ಞೂ
ನಾವು ಹೇಳೋದು ಸರ್ ನಮ್ಗೆ ಅವಶ್ಯಕತೆ ಇಲ್ಲ, ಯಾಕೆ ಹಂಗೆ ಮಾಡ್ತಿದ್ದೀರಾ ಅಂತ ಹೇಳ್ತೀವಿ.
ಇಲ್ಲ ಇಲ್ಲ, ಅವ್ರು ಮಾಡ್ಬೇಕು ಯಾಕೆ ಹೇಳಿ? ಅವ್ರನ್ನ ಬ್ಯುಸಿ ಇಟ್ಕೊಳಕ್ ಮಾಡ್ತಿರೋದು.
ಹ್ಞೂ
ಅದನ್ನೇ ಅವ್ರು ಬೆಳಗ್ಗೆ ಅದನ್ನೇ ಹೌದು,
ಮನುಷ್ಯ ಸುಮ್ಮನೆ ಕೂತ್ರೆ ಹಾಳಾಗ್ತದೆ.
ಆರಾಮ್ ಕುತ್ಕೊಂಡು ಮಲ್ಕಂತಾರೆ ಇವ್ರಿಗೆ. ಎಷ್ಟು ಮಲ್ಕಂತ ಹಗಲು ರಾತ್ರಿ. ಮನ್ಯಾಗ ಮೊಮ್ಮಕ್ಕಳಿಲ್ಲ, ಸೊಸೆಯರಿಲ್ಲ, ಯಜಮಾನಿಲ್ಲ, ಇದೊಂದು ಹಗಲನ್ನೆಲ್ಲ ಕೆಲಸದವ್ರ ಜೊತೆಗೆ ಅಡ್ಡಾಡು. ಹಿಂಗೆ ಕೆಲಸದವ್ರನ್ನ ಬಿಟ್ಟು ಇವ್ರ ಮನೆಗಿದಾರಲ್ಲ, ನಾನು ಇವ್ರ ಜೊತೆಗೇ ಇರ್ತೀನಿ. ಇಲ್ಲೊಂದು ಚೇರ್ ಹಾಕ್ಯಂಡು ಕುತ್ಕೊಂಡು ಮಾತಾಡ್ಕೊಂತ ಒಂದು ಟೀ ತಗೊಂಡು ಸರ್ ರಾತ್ರಿಗೆ ಹೋಗಿ ಏನೋ ಒಂದು ಮಾಡ್ಕೊಂಡು ನೋಡಿ ಮಲ್ಕೊಳ್ಳೋದು, ಚೆನ್ನಾಗಿ ನಿದ್ದೆ ಬರುತ್ತೆ. ಅದಕ್ಕೆ ಕೆಲಸ ಮಾಡ್ತೇನೆ ಕೆಲಸ.
8 ಮನೆ ಬಾಡಿಗೆ ಬರುತ್ತೆ, ಕಾಸು.
ಏ ಎಲ್ಲಿ ವರ್ಷ ಮತ್ತೆ ಇನ್ನೂ ಕರೆಕ್ಟ್ ಕರೆಕ್ಟ್
ಇನ್ನೊಂದು ಮನೆ ಕಟ್ತೀರಾ?
ನೆಮ್ಮದಿ ಇರೋದಿಲ್ಲ ಸರ್. ನಾವು ಅದನ್ನ ಹೇಳೋದು ಯಾಕೆ.
ಕರೆಕ್ಟ್ ಹೇಳಿದ್ರಿ, ಇನ್ನೊಂದು ಮನೆ ಕಟ್ತೀನಿ.
ಇನ್ನೊಂದು ಮನೆ ಕಟ್ತಾರೆ.
ಹೌದು, ರೆಡಿ ಆಗ್ಬಿಡ್ತಾರೆ.
ಗಂಡನ ಪೆನ್ಷನ್ನು ಆ ಬಾಡಿಗೆ ಎಲ್ಲ ಮನೆ ಕಟ್ತಾರೆ.
ಹೌದು, ಮೊನ್ನೆ ಫಸ್ಟ್ ಟೈಮು
ಮತ್ತೆ ಪಾಪ ಯಾರಿಗೂ ಕೊಟ್ಟಲ್ಲ ಇವ್ರಿಗೆ, ಇನ್ನೊಂದು ಮನೆ ಕಟ್ತೀನಿ ನಿಜ.
ಇಷ್ಟೊಂದು ಈವೆಂಟ್ ಎಲ್ಲ ಮಾಡ್ತಾ ಇದ್ದೀವಿ. ಈ ಫಸ್ಟ್ ಟೈಮ್ ಮೊನ್ನೆ ಬರಲಿಲ್ಲ. ಯಾರಾದ್ರೂ ಕೇಳಿದ್ರೆ ಮನೆ ಕಟ್ತಿದ್ದೆ ಅಂತ ಹೇಳ್ಬೇಡ ಅಂತಂದ್ರು.
ಹ್ಞೂನಪ್ಪ,
ಸುಮಾರು ಜನಕ್ಕೆ ನನಗೆ ಸುಳ್ಳು ಹೇಳೋಕ್ಕಾಗಲಿಲ್ಲ, ಇನ್ನೊಂದು ಮನೆ ಶುರು ಮಾಡ್ಕೊಂಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಬರಲಿಲ್ಲ ಅವರು.
ನಾನು ಮನೆ ಕಟ್ತೀನಿ ಅಂತ ಹೇಳ್ಬೇಡ ಅಂತೀನಿ, ಹೇಳ್ಬೇಡ ಅಂತ ಹೇಳ್ತೀನಿ ನಾನು. ಬೈತಾರೆ, ಯಾಕೆ ನಿನ್ಗೆ ವಯಸ್ಸೇ ಮನೆ ಕಟ್ತಿ ಅಂತಾರೆ.
ಆ್ಯಕ್ಚುಲಿ ಯಾರಾದರೂ ಹೊಸ ಮನೆ ಕಟ್ಟೋರಿದ್ರೆ ನೀವು ಬೇರೆ ಯಾವ ಮೇಸ್ತ್ರಿನ ಕರ್ಕೊಂಡು ಹೋಗ್ಬಿಡಿ, ಇವ್ರು ಕರ್ಕೊಂಡೋಗಿ ಅವ್ರು 9 ಮನೆ ಕಟ್ಟೋ ಅಭ್ಯಾಸ ಇದೆ ಅವ್ರಿಗೆ.
ನಿಜ ಕಣಪ್ಪ, ನಿಜ ನಿಜ.
ಅವ್ರು ನೋಡಿ ಕಣ್ಣಲ್ಲಿ ನೋಡಿ ಹೇಳ್ಬಿಡ್ತಾರೆ ಏನು ಸಮಸ್ಯೆ ಇದೆ ಅಂತ.
ಸ್ವಂತ ನಿಂತ್ಕೊಂಡು ಕಟ್ಸಿದ್ಯಲ್ಲ ಮಾಡಿದ್ದೀನಿ, ಹೇಳ್ಬಾರ್ದು ಬೈತಾರೆ ಅಂತ ಸುಮ್ಮನಿರ್ತೀನಿ.
ಸೂಪರ್.
ಈ ವಯಸ್ಸಿಗೆ ಯಾಕೆ ಬೇಕಂತೀರಿ ನೀವೆಲ್ಲ?
ಇಲ್ಲ ಇಲ್ಲ, ನೀವು ನಿಮ್ಮನ್ನು ಬ್ಯುಸಿ ಇಟ್ಕೊಳಕ್ಕೆ ಮಾಡಲೇಬೇಕು.
ಅದಕ್ಕೆ ನಾವು ಬಿಜಿ ಇರ್ಬೇಕು.
ಸುಮ್ಮನೆ ಕೂತ್ರೆ ಸುಮ್ಮನೆ idle mind is devil's workshop.
ನನಗೂ ಸುಮ್ ಕುಂದ್ರಕ್ಕೆ ಇಷ್ಟ ಇಲ್ಲ, ಬಿಜಿ ಇರ್ಬೇಕು.
Devil's workshop.
Yes yes,
ಏನಾದ್ರೂ ಕೆಲಸ ಇರಲಿ, ಕೆಲಸ ಬೇಕು.
ಬನ್ನಿ
ಬನ್ನಿ ರೂಮ್
ಹಂಗಿದ್ದೀನಿ ನಾನು. ಬಾ
ಬನ್ನಿ ಸರ್.
ಬನ್ನಿ.
ಬಾರಪ್ಪ, ರೂಮ್ ಅಲ್ಲ ಹಾಲಿದ್ದಂಗೆ ಐತೆ ಹೋಗು.
ಇದು
ರೂಮ್ ಹಾಲಿದ್ದಂಗೆ.
ಮಾಸ್ಟರ್ ಬೆಡ್ರೂಮ್ ಸರ್. ಇದು ಒಂದು ಮಾಸ್ಟರ್ ಬೆಡ್ರೂಮ್, ಎರಡನೇದು ಮೇಲಿದೆ ಮಗನಿಗೆ.
ಹಾಂ ಹಾಂ,
ಇದು ನಮ್ಮದು.
ನಿಮ್ಮ ರೂಮು?
ಹಾಂ ಸರ್.
ಓಕೆ.
ಇಲ್ಲಿ ಒಂದು ಡ್ರೆಸ್ಸಿಂಗ್ ಏರಿಯಾ, ಒಂದು ಪೌಡರ್ ರೂಮ್ ಅಂತ.
ಹಾಂ, ಓಕೆ.
ಇಲ್ಲಿ ವಾರ್ಡ್ರೋಬ್ ಸರ್, ವಾಕಿನ್ ವಾರ್ಡ್ರೋಬ್ಸ್ ಮಾಡಿದ್ದೀವಿ ಇಲ್ಲಿ.
ಹಾಂ, ಅಯ್ಯಯ್ಯಪ್ಪ, ಆ್ಯಕ್ಚುಲಿ ರೂಮ್ ಇಲ್ಲಿದೆ.
ಏ ಇಲ್ಲ ಸರ್,
ಇದಿಷ್ಟು ಈ ರೂಮು, ಈ ಡ್ರೆಸ್ಸಿಂಗ್ ರೂಮು, ಇವಿಷ್ಟು ಸೇರಿಸಿ ಒಂದು ಮನೆ ಇದ್ದಂಗಿದೆ. ಈ ಮನೆ ಸ್ನೇಹಿತರೆ ಒಂದು ಮನೆ ಅಲ್ಲ, ಮನೆ ಒಳಗಡೆ ಟೋಟಲ್ ಎಷ್ಟು ರೂಮ್ ಇದೆಯಮ್ಮ?
4 ಬೆಡ್ರೂಮ್ ಸರ್, 4.
ಸೊ ಸ್ನೇಹಿತರೆ, ಈ ಮನೆ ಒಳಗಡೆ 4 ರೂಮ್ ಇದೆ. That means ಈ ಮನೆ ಒಂದು ಮನೆ ಅಲ್ಲ, 5 ಮನೆ ಅಷ್ಟು ದೊಡ್ಡದಿದೆ.
Attach toilet bathroom.
Great, okay. ಮತ್ತು ಈ ರೂಫ್ ಹೈಟು ಜಾಸ್ತಿ ಮಾಡಿದ್ದಾರೆ ಇವರು.
ಏನು ಸರ್?
ರೂಫ್ ಹೈಟು 12 ಫೀಟ್ ಮಾಡಿದ್ದಾರೆ.
ಹಾಂ, 12 ಫೀಟ್ ಹಾಕ್ಸಿದ್ದೀವಿ. ಅದೇನೋ ವಾಸ್ತು ಪ್ರಕಾರ ನಾವು ಎತ್ತರಕ್ಕೆ ಹಾಕ್ಸಿದ್ರೆ ಗ್ರೋತ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಗ್ರೋತ್ ಚೆನ್ನಾಗಿರುತ್ತೆ, ಗಾಳಿ ಬೆಳಕು ಚೆನ್ನಾಗಿ ಕಾಣುತ್ತಲ್ಲ.
ಹಾಂ, ವಾಸ್ತು ಬಿಲೀವ್ ಮಾಡ್ತೀವಿ ಸರ್ ನಾವು ತುಂಬ.
ಓಕೆ.
ಇದು ನಮ್ಮ ಅಮ್ಮನ ರೂಮ್ ಅಫಿಷಿಯಲಿ, ಬಟ್ ಅವ್ರು ಬರಲ್ಲ, ನಾವು ಅದನ್ನ ಆಸೆ ಪೂರೈಸ್ಕೊಳ್ಳಲ್ಲ.
ಹಾಂ, ಅವ್ರು 9 ಮನೆ ಕಟ್ಟಿ
ಹಾಂ, ರಿಟೈರ್ಮೆಂಟ್ ತಗೊಳ್ಳಲ್ಲ, ಅವ್ರು ಬರಲ್ಲ.
ರಿಟೈರ್ಮೆಂಟು.
ರಿಟೈರ್ಡ್ ಆಗೋದು ಬರ್ತೀನಿ.
ಹಾಂ, ಯಾವಾಗ ರಿಟೈರ್ ಆಗ್ತೀರಾ?
ರಿಟೈರ್ಡ್ ಹೇಳ್ತಾಳೆ ಇವತ್ತು ಕೈ ಕಾಲು ಯಾವತ್ತೂ ಸುಸ್ತಾಕವ ಅವತ್ತು ನಿಲ್ತೀನಿ ಅಂತ.
ಈಗ ನಿಮ್ಗೆ ಏಜ್ ಎಷ್ಟು?
ಏಜ್ 58, 59.
59. ಇನ್ನು 41 ವರ್ಷ ಇದೆ ಇನ್ನು ರಿಟೈರ್ ಆಗೋಕ್ಕೆ.
ಇನ್ನೂ 10 ವರ್ಷ ಕೆಲಸ ಮಾಡ್ತೀನಿ.
41 ವರ್ಷ
100 ಇಯರ್ಸ್ ಶತಮಾನ ಆಗ್ಬೇಕು ನಿಮ್ಮದು.
ಅಲ್ಲ, ಕೆಲಸ ಇನ್ನೂ 10 ವರ್ಷ ಮಾಡ್ತೀನಿ.
ಮಾಡ್ತೀರಾ? ಅಲ್ಲಿಗೆ 20 ಮನೆ ಫಿಕ್ಸು.
ಇಲ್ಲ, ಸಾಕು. ಈ ವರ್ಷ ಮನೆ ನಿಲ್ಲಿಸ್ತೀನಿ. ಇಲ್ಲ
ಸುಮ್ಮನೆ ಅಂತ ಇರೋದು ನಾವು ಪಾಸಿಂಗ್ ಡೈಲಾಗ್.
ಏನಪ್ಪ ಹಂಗಾಗಿದ್ದೆ, ನಮ್ಮ ಹೋದ ವರ್ಷ Davanagere ಕಟ್ಟಿದ್ನಲ್ಲ, ಇನ್ಮೇಲೆ ಕಟ್ಟಲ್ಲ ಅಂದೆ.
ಹಾಂ,
ಯಾಕೋ ಏನೋ ಮತ್ತೆ ಈ ವರ್ಷ ಕಟ್ತಾ ಇದೀನಿ.
ಕಟ್ಟಿ.
ಕಟ್ಟಬಾರ್ದಂತ ಇದ್ದೆ, ಈ ವರ್ಷ ಮತ್ತೆ ಎರಡು 30-50ರಲ್ಲಿ 30-50 30-50 ಎರಡು ಮನೆ ಕಟ್ಟಿ.
ಓಕೆ. ಕುವೆಂಪು ಹೇಳಿದ್ರಲ್ಲ, ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರೋ, ಅದು ಇವ್ರಿಗೆ ಅಪವಾದ.
ಕಟ್ಟದಿರೋ ಅಪವಾದಾನೇ ಅದು.
Opposite.
All rules has an exception ಅಂತಾರಲ್ಲ, she is an exception for Kuvempu's Aniketana ತತ್ವ.
ಹೌದಪ್ಪ, ಹೌದು.
ಹಾಗೆ
ಏನೋ ಗೊತ್ತಿಲ್ಲ,
ಬನ್ನಿ.
ಬನ್ನಿ.
ಮಣ್ಣು ರೈತರ ಮಕ್ಕಳು.
ಇದು ಯುಟಿಲಿಟಿ ಇಷ್ಟು ದೊಡ್ಡದು ಯಾಕೆ ಬಿಟ್ಕೊಡಿರ ಅನ್ಬೋದು.
ಹಾಂ ಹಾಂ,
ನಮ್ಮಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಪೂಜೆ, ನಿಮಗೆ ಹೇಳ್ದಂಗೆ 9 ಜನ ದೊಡ್ಡ ಫ್ಯಾಮಿಲಿ ನಮ್ಮದು. ಒಂದು ಚಿಕ್ಕ ಪೂಜೆ ಅಂದ್ರೂ ಒಂದು 30-40 ಜನ ಸೇರ್ಕೋತೀವಿ.
ಬರೀ ಯಾರನ್ನೂ ಹೊರಗಡೆ ಕರೀದೇ ಇದ್ರೆ, ಬರೀ ಕುಟುಂಬ ಕರೆದ್ರೆ 50 ಜನ ಬರ್ತಾರೆ.
ಹಾಂ ಹೌದು, ಹಾಗಾಗಿ ಭಟ್ರನ್ನ ಕರ್ಸ್ಬಿಡ್ತೀವಿ ಬಂದು ಇಲ್ಲಿ ಅಡುಗೆ ಒಂದು ಗ್ಯಾಸ್ ಕಟ್ಟೆ ಹಾಕ್ಸ್ತಾ ಇದ್ದೀವಿ ಇಲ್ಲಿ.
ಕುಟುಂಬನೇ ಅಷ್ಟದಾರೆ.
ಇಲ್ಲೇ ಅಡುಗೆ ಹೋಳಿಗೆ ಊಟ, ನಮ್ಮಲ್ಲಿ ಹೋಳಿಗೆ ಫೇಮಸ್ಸು. ಒಂದು ಹೋಳಿಗೆ ಮಾಡಿದ್ರೆ ಇಲ್ಲೇ ಎಲ್ಲ ಅಡುಗೆ ಮಾಡ್ಬೋದು, ಮನೆಯೊಳಗೆ ಊಟ ಮಾಡಿಸ್ಬೋದು ಅಂತೇಳಿ ಸ್ವಲ್ಪ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಹ್ಞೂ, Very nice. ನಿಮ್ಗೊಂದು ಪಾರ್ಟಿ ಹಾಲೇ ರೆಡಿ ಆಗಿಬಿಟ್ಟಿದೆ ಈಗ.
ಈ ಇಲ್ಲಿ ಸರ್. ಓಕೆ,
ನಾಂದೆ ವರ್ಷ ಒಂದೇನಾರು ಮಾಡುವ ದೊಡ್ಡದು ಪಾರ್ಟಿ, ಎಲ್ಲರೂ ಸೇರ್ಕೊಳ್ತೀವಿ ಅಂದೆ.
ಒಂದೊಂದು ಕೆಲಸ ಮಾಡೋಣ. ಹಾಂ, ಒಳ್ಳೇದು.
ಹ್ಞೂ, ಇದು ನೀ ಇಟ್ಕೊಳಪ್ಪ, ನನಗೇನು ಹೇಳ್ದೆ.
ಬೇಡ, ನಿಮ್ಗೆ ಕೇಳಿಸ್ಬೇಕಲ್ಲ ನೀವು ಗೋಲ್ಡನ್ ನಿಮ್ಮತ್ತು. ಹಾಂ ಹಾಂ
ಇದು ನೋಡು, ಇದು ಮೊದಲೇ ಇತ್ತು ಗಿಡ ಮರ,
ಫೈರ್ ಕ್ಯಾಂಪ್ ಎಲ್ಲ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಸರ್ ಇದು.
ಹಾಂ, ಓಕೆ.
ಇದನ್ನು ಗಾರ್ಡನಿಗೆ ಬಿಟ್ಕೊಂಡಾರ. ಈಗ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಗಾರ್ಡನ್ ಸಾಕಲ್ಲಿ, ಇಲ್ಲಿ ಕೈ ತೋಟ, ಮನೆಗೆ ಬೇಕಾದ ತರಕಾರಿ ಸೊಪ್ಪು ಹಾಂ ಎಲ್ಲದನ್ನು ಎಲ್ಲದನ್ನು ಹಂಗೆ ಬೆಳ್ಕೊಂಡು ಮನ್ಯಾಗ ಬಿಡಿಸ್ಕೊಂಡು ಹಿಂಗೆ ಬಂದು ಹಿಂಗೆ ಬಿಡಿಸ್ಕೊಂಡಾಗ ಅಡುಗೆ ಮಾಡ್ಬೇಕು.
ಹ್ಞೂ, ಓ ಹೌದು, ಟೊಮೆಟೊ, ಬದನೆಕಾಯಿ, ಸೊಪ್ಪು. ಹಾಂ
ಹಂಗೆ ಮಾಡ್ಕೊ ಇದ್ದು ನಾನು.
ಹೌದು ನಿಜ. ಎರಡು ಹಣ್ಣಿನ ಗಿಡ ಹಾಕ್ಬಿಟ್ರೆ ಬಂದು ಕಿತ್ಕೊಂಡು ಅಲ್ಲೇ ಕುತ್ಕೊಂಡು ತಿನ್ಬೋದು.
ಹಾಂ ಹ್ಞೂ ಹ್ಞೂ ತಿನ್ಬೋದು.
No chemical.
ಹಣ್ಣಿನ ಮರ ಅಲ್ಲಿ ಬೇಕಾದಷ್ಟು ಹಾಕ್ಯಾರೆ. ಇದು ಬರೀ ತರಕಾರಿ ತೋಟ, ತರಕಾರಿ ಏರಿಯಾ ಮಾಡು.
ತರಕಾರಿ ಏರಿಯಾ, ಸೊಪ್ಪು ತರಕಾರಿ ಸಾಕು.
ಹ್ಞೂ, ಸೊಪ್ಪು ತರಕಾರಿ, ಬದನೆಕಾಯಿ, ಹೀರೆಕಾಯಿ, ಹಾಗಲಕಾಯಿ ಎಲ್ಲ ಬೆಳೀಲಿ ಇಲ್ಲಿ.
ಹ್ಞೂ,
ಅಷ್ಟು ಮಾಡಂತಂದೇನೋ ಬಾ ಮಾಡು ಅಂತಾಳೆ. ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತಿಲ್ಲ ಅದೆಲ್ಲ.
ನಿಮಗೆ ಮನೆ ಕಟ್ಟಿ ಫ್ರೀ ಇಲ್ಲ
ಇಲ್ಲ ಸರ್, ನನ್ಗೆ ಗೊತ್ತೇ ಇಲ್ಲ ಬೀಜ ಹೆಂಗೆ ಹಾಕ್ಬೇಕು, ಏನು ಮಾಡಬೇಕು ಕೇಳಿ ಕೇಳಿ ಮಾಡೋದು.
ಫ್ರೀ ಹಾಕ್ತೀನಿ 2-3 ತಿಂಗಳು. ಹಾಂ ಹಾಂ
ನಾವು ಫೋನಲ್ಲಿ ಕೇಳೋದು ಹೆಂಗೆ ಹಾಕ್ಲಾ ಈಗ ಬೀಜನ, ಹೆಂಗೆ ಹಾಕ್ಲಿ ಅಂತ. ಇವತ್ತು ಬೆಳಗ್ಗೆನೂ ಹೇಳ್ತಾ ಇದ್ರು ಗರಿ ಮುಚ್ಚು ಹಾಕಿ ಅಂತ,
ಹೇಳ್ಕೊಡ್ತೀನಿ. ಬೀಜ ಹಾಕಿದಾಗ ಸೊಪ್ಪಿನ ಮಡಿಗೆ ತೆಂಗಿನ ಗರಿ ಮುಚ್ಚಬೇಕು.
ಯಾಕೆ?
ನೀರು ಹಾಕ್ತೀವಲ್ಲ ಬೀಜ ಹುಟ್ಲಿ ಅಂತ,
ಹಾಂ,
ಬೀಜ ಮೇಲೆ ಬರುತ್ತೆ.
ಬೀಜ ಎಲ್ಲ ಒಂತಕ್ಕಾಗುತ್ತೆ, ಒಂದು ಮೇಲೆ ಬರಲ್ಲ, ನಿನಗೆ ಗೊತ್ತಾಗಲ್ಲ.
ಓ
ಒಂತ ಬೀಜ ಎಲ್ಲ ಒಂತಕ್ಕಾಗಿ ದುಂಡಿಗೆ ಹಿಂಗೆ ಹುಟ್ಟುತ್ತೆ. ಒಂದು ಎಲ್ಲ ಹುಟ್ಟಿದ ತಕ್ಷಣ ಕೊಳತೋಗುತ್ತೆ.
ಓಹೋ
ಸಸಿ ಇಷ್ಟು ದೊಡ್ಡದಾಗ ತನಕ ಕೆಳಗಡೆ ಸೊಪ್ಪಿಂದು ಮ್ಯಾಲೆ ಗರಿ ಮೇಲೆ ನೀರು ಹಾಕ್ಬೇಕು, ತೆಂಗಿನ ಗರಿ ಮೇಲೆ.
ಓಹೋ, ಹಾಂ,
ಆಮೇಲೆ ನಾವು ಒಂದು ಗರಿ ಹಿಂಗೆ ಎತ್ತಿ ನೋಡಿದರೆ ಗೊತ್ತಾಗುತ್ತೆ ಸೊಪ್ಪು ಎಷ್ಟು ಬೆಳೆದತ್ತೆ. ನಾವು ಗರಿ ತೆಗೆದಾಕಿ ಮತ್ತು ಆವಾಗಲೂ ಜರಡಿಯಿಂದ ಹಾಕ್ಬೇಕು ನೀರು.
ಡೈರೆಕ್ಟ್ ಸುರಿದು ಬಿಡೋದಲ್ಲ.
ಇಲ್ಲ, ಹಿಂಗೆ ಜರಡಿ ಹಿಂಗೆ ಹಿಡ್ಕೊಂಡು ಸ್ವಲ್ಪ ತೆಳ್ಳಗೆ ಈ ಥರ ಸ್ಪ್ರೇ ಬಂದವು ಈಗೇನು, ನಾವು ಹಾಕ್ತಿದ್ವಿ ಜರಡೆಗೆ ನಮ್ಮ ಕಾಲದಾಗೆ.
ಈಗ ರೆಡಿ ಸ್ಪ್ರೇ ಆನ್ಲೈನ್ ಬುಕ್ ಮಾಡೋ ತೋರ್ಸ್ಕೋ, ಸ್ಪ್ರೇ ಹೊಡಿ.
ಈಗ ಬಂದು ಸ್ಪ್ರೇ ನೀರು ಹಿಂಗೆ ಸ್ಪ್ರೇ ಮಾಡಿದ್ರೆ ಕೆಲವೊಂದು ಗಿಡ ಮನೆ ಒಳಗೆ ಬೆಳೆಯೋದಿರುತ್ತೆ, ಮನೆ ಹೊರಗೆ ಬೆಳೆಯೋದಿರುತ್ತೆ.
ಕರೆಕ್ಟ್.
ಮನೆ ಒಳಗೆ ಬೆಳೆಯೋದಕ್ಕೆ ನೀರು ಸ್ಪ್ರೇ ಸಾಕು.
ಸುರ್ದು ಸುರ್ದು ಇಟ್ಬಿಡ್ತಾಳೆ, ಅಷ್ಟು ಗೊತ್ತಾಗಲ್ಲ ಗಿಡದ್ದು ಮರದ್ದು. ಅವು ಸುರಿದ್ರೆ ಬೆಳೆಯಲ್ಲ, ನೀರು ಸುರಿದ್ರೆ.
ದೇವ್ರು ಜಾಸ್ತಿ ಕೊಟ್ಟಿದ್ದಾನಲ್ಲ, ಸೂರ್ಯನ ಬಿಡು ಅಂತ.
ನೀರು.
ನೀವು ಕಷ್ಟದಲ್ಲಿ ಸಗಣಿ ಮೇಲೆ ಬೆಳೆದ್ರಿ,
ಇಲ್ಲ ಸರ್.
ಹ್ಞೂ ಕಣಪ್ಪಾಜಿ, ಅಯ್ಯೋ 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 ಅಪ್ಪಾಜಿ, ಸಗಣಿ ಅಂದಮೇಲೆ
ಎಲ್ಲ ಇವತ್ತಿಗೂ ಉಳಿಸ್ತೀರಾ. ಅವರು ಗ್ರನೈಟು ಹೊತ್ಕೊಂಡು ಹೋಗಿ ಆಚೆ ಕೂರಿಸ್ತಾ ಇದ್ರು.
ರಾಗಿ ಒಟ್ಟು ಭತ್ತದ ಒಟ್ಟು ತುಂಬಿ ತಲೆದಿಂಬು ಮಾಡ್ಕೊಂತಿದ್ವಿ.
ಈ ಕರ್ಲಾನ್ ಇಲ್ಲ, ಕರ್ಲಾನು ಡೂಪ್ಲೆಕ್ಸ್ ಇದೆಲ್ಲ ಇಲ್ಲ, ಡೂರೋಪ್ಲೆಕ್ಸ್ ಇಲ್ಲ.
ಕರ್ಲನಂತ ಕರ್ಲನಂತ ಕಂಬಳಿ, ಕುರಿ ಕಂಬಳಿ ಎಲ್ಲ ಉದ್ದಕ್ಕೆ ನೈಸೋದು ನಮ್ಮ ತಂದೆ.
ಅಟ್ಟದ ಮೇಲೆ ಎಲ್ಲ
ಸೊ ನಿಮ್ಮ ಮೈಂಡಿಂದ ಹೋಗೇ ಇಲ್ಲ ಇನ್ನ.
ಇಲ್ಲ, ಹೋಗಲ್ಲ.
ಸರ್, 30 ಜನ ಮೊಮ್ಮಕ್ಕಳೆಲ್ಲ ಅಟ್ಟದ ಮೇಲೆ ಒಂದೇ ಹಾಸಕ್ಕೊಂದೇ ಒಜ್ಕೊಳಕ್ ಒಂದೇ.
ಕುರಿ ಕಂಬಳಿ ನೇಯಿಸಿ ಬಿಡೋದು ಎಲ್ರಿಗಾಗ್ಲಿ ಅಂತ.
ಮೂರು ಜನ ಕೊಚ್ಚುವಷ್ಟು
ಅಷ್ಟು ನಾವು 9 ಜನ ಮಕ್ಕಳು ಒಂದೇ ಕಂಬಳಿ, ಒಂದೇ ಈಚಲ್ ಚಾಪೆನೆ ಎಣ್ಸೋದು, ತಲೆಗೆ ಇದೆ ದಿಂಬು.
ಈಚಲ್ ಚಾಪೆ. ಹಾಂ ಹ್ಞೂ
ಆಮೇಲೆ ಕುರಿ ಕಂಬಳಿ 20 ಮೊಳ, 16 ಮೊಳ, 30 ಮೊಳ ಹೇಳಿ ನೇಯ್ಸೋದು.
ಹ್ಞೂ
ಅದು ಉಜ್ಕೋಬೇಕು ಉದ್ದಕ್ಕೂ ನಾವು.
ಹಾಂ
ಅದ್ರಾಗೆ ಜಗಳ, ಅದ್ರಾಗೆ ಖುಷಿ, ಅದ್ರಾಗೆ ಎಲ್ಲ ಕಂಬಳಿ ಒಳಗೆ ಜಗಳ ಆಡ್ತಿದ್ವಿ ಎಲ್ಲರೂ.
ಹಾಂ
ಅಪ್ಪನ ಧ್ವನಿ ಕೇಳ್ತಂದ್ರೆ ಅಲ್ಲೇ ಜಗಳ ಗಪ್ಪು, ಅದ್ರಾಗೆ ಎಲ್ಲ ಅಂತ ಜೀವನ ಮಾಡಿದ್ವಿ ನಾವು.
ಗಪ್. ಎಂಥ ದಿನಗಳು ನೋಡಿ. ಅಷ್ಟು ಕೂಡು ಕುಟುಂಬಗಳಿಗೆಲ್ಲ ಬರೀ ಗಂಡ ಹೆಂಡತಿ ಒಟ್ಟಿಗೆ ಇದ್ರೆ ಕೂಡು ಕುಟುಂಬ ಅಂತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ
ಅದು ಕೂಡು ಕುಟುಂಬ ಅಲ್ಲ, ಗಂಡ ಹೆಂಡತಿ ಒಟ್ಟಿಗೆ ಇರ್ತಾರಲ್ಲ ಅವರು, ಅವರಲ್ಲಿ ಸಾಮರಸ್ಯ ಇಲ್ಲ ಕಣಪ್ಪ. ಸಾಮರಸ್ಯ ಬಹಳ ಕಡಿಮೆ. ಗಂಡ ಹೆಂಡ್ರ ಸಾಮರಸ್ಯದಿಂದ ಅದು ಭಾಷೆ ಒಂದು ಸ್ವಲ್ಪ ಅಪ್ಪಿತಪ್ಪಿನ ಸರಿ ಮಾಡ್ಕ್ಯ ಕಟ್ ಅಲ್ಲಿ ಮಾಡ್ತೀಯಲ್ಲ, ಇರೋದು ಬಹಳ ಕಡಿಮೆ.
ನೀ? ಪರವಾಗಿಲ್ಲಮ್ಮ.
ಮನೆಯಲ್ಲಿ ಯಜಮಾನ ಇದ್ದಾಗ, ಮನೇಲಿ ಮಕ್ಕಳಿದ್ದಾಗ ಒಂಥರ ಇರ್ತಾರೆ, ಮನೆಯಲ್ಲಿ ಗಂಡ ಹೊರಗೆ ಹೋದರೆ ಇನ್ನೊಂದು ಥರ ಇರ್ತಾರೆ. ಅಲ್ಲ, ತುಂಬ ಸಮಾಧಾನವಾಗಿ ತುಂಬ ಖುಷಿ ಖುಷಿಯಾಗಿದ್ದರೆ ಅವನು ಎಲ್ಲೋದ್ರೂ ಗೆದ್ದು ಬರ್ತಾನೆ ಆ ಗಂಡ. ಅವನ ಮನಸ್ಸು ತೃಪ್ತಿಯಾಗಿರುತ್ತೆ. ನನ್ನ ಮನೆ ನನ್ನ ಹೆಂಡ್ತಿದ್ದಾಳೆ ನೋಡ್ಕೊಂತಾಳೆ, ನನಗೇನ ಚೆನ್ನಾಗಿ ನೋಡ್ಕೊಂತಾಳೆ ಅಂತ. ಈಗ ಇಲ್ಲ ಕಣಪ್ಪ, ಅದಿಲ್ಲ, ಕಾಲ ಇಲ್ಲ. ಮದುವೆಗೆ ಹೋಗೋ ಮಗಳಿಗೆ ಬರೇ ವಿಷ ಬಿತ್ತಿ ಕಳ್ಸೋದು ಗಂಡನ ಮನೆಗೆ.
ಅಯ್ಯೋ,
ಅವಳು ವಿಷ ಬಿತ್ತಿ ಅಂದರೆ ಏನು ತಿಳ್ಕೊಂಡೆ ಅಂದರೆ, ವಿಷ ಬೀಜ ಅಂದರೆ ಬರೇ ಕೆಟ್ಟದ್ದೇ ಹೇಳಿ ಕಳಿಸಿ ಗಂಡನ ಮನೆಗೆ ಕಳಿಸ್ಬಿಟ್ರೆ ಎತ್ತವ್ರೆ ಎತ್ತವ್ರೆ ಎತ್ತವರೇ ಮಾಡೋದು, ಎಲ್ಲ ಮಾಡೋದು
ಯಾರು ಎತ್ತೋರೆ ಹೆಣ್ಮಕ್ಳಿಗೆ?
ಸರ್, ಫಾರ್ ಎಕ್ಸಾಂಪಲ್ ಅಡುಗೆ ಬರಲ್ಲ ಅಂತ ಹೇಳು, ನೀ ಎಲ್ಲದೂ ನನಗೆ ಗೊತ್ತು ಅಂತ ಹೇಳ್ಬೇಡ, ಕೆಲಸ ಮಾಡಬೇಡ, ಈ ಥರ ಎಲ್ಲ ಮುಂಚೆನೇ ಹೇಳ್ಬಿಟ್ರೆ ಅವ್ರು ಹೋಗಿ ಅಡ್ಜಸ್ಟ್ ಆಗೋದೇ ಇಲ್ಲ.
ಎತ್ತವ್ರೆ. ಹ್ಞೂ ಆಗಲ್ಲ.
ಹೌದಾ? ನಾನು ಹಳೆ ಪಿಕ್ಚರ್ ಯಜಮಾನ ಬಂಗಾರದ ಮನುಷ್ಯ ನೋಡಿದಾಗ, ನೋಡಮ್ಮ ತಗ್ಗಿ ಬಗ್ಗಿ ನಡಿಬೇಕಮ್ಮ, ಯಾರನ್ನ ಅಂದ್ರೆ ಅನ್ಸ್ಕೋಬೇಕಮ್ಮ, ಕಷ್ಟಪಟ್ಟು ಕೆಲಸ ಮಾಡ್ಬೇಕಮ್ಮ.
ಅದು ನಮ್ಮ ಕಾಲದಾಗಿತ್ತು. ನಮ್ಮ ಕಾಲದಾಗ ನಮ್ಮ ಅಪ್ಪ ಕಳಿಸುವಾಗ ಗಂಡನ ಹತ್ರ ಜಗಳ ಆಡ್ಕೊಂಡ್ರೆ ನಮ್ಮನೆ ಬರಂಗಿಲ್ಲ.
ಹಾಂ, ಅಯ್ಯೋ,
ಅಲ್ಲಿ ರೈಲಲ್ಲಿಗಾರೆ ತಲೆ ಕೊಡು, ಇಲ್ಲ ಒಳಗಾರೆ ಹಾರ್ಕೊ. ಸಣ್ಣರಿದ್ವಿ ನಾವು, ಫಸ್ಟೇ ಹೊಡಕಿದ್ವಿ.
ಮೊದಲೇ ಬರ್ಕೊಟ್ಬಿಡೋರು.
ಅಪ್ಪ ಇರಬೇಡ ಅಂತ ಹೇಳಿದ್ರೆ ಸಾಕಾಗಿತ್ತು ನಮಗೆ, ಅಷ್ಟು ಸಣ್ಣರಲ್ಲ. ಅಲ್ಲೇ ಸಾಯಿ ಒಂದು ಸ್ವಲ್ಪ ಹೊತ್ತು ಬಂದು ಮಣ್ಣು ತೂರಿ ಅವ್ರ ಮನೆಗೆ ಎದೆ ಬಡ್ಕೊಂಡು ಮನೆಗೆ ಬರ್ತೀವಿ ಅಂತ ಹೇಳೋರು. ಇದೇ ಮಾತು ಇವತ್ತು ನಮಗೆ ಭಾಳ ಬೇಜಾರಾಗುತ್ತೆ. ತುಂಬ ಕಷ್ಟಪಟ್ವಿ. ಆಮೇಲೆ ಗಂಡನ ಹತ್ರ ಎಷ್ಟು ನನ್ನ ಗಂಡ ನಮ್ಮ ತಂದೆ ತಾಯಿ ಎದುರಿಗೆ ಹಿಡ್ಕೊಂಡು ಕಾಲಿಂದ ಫುಟ್ಬಾಲ್ ಹೊಡೆದಂಗೆ ಹೊಡೆದ್ರು ನಮ್ಮ ತಂದೆ ಹಿಂಗೆ ಹಿಂಗೆ ಸರ್ಕಂದು ಅಡ್ಡಾಡಿದ್ರು, ಅಲ್ಲಿ ಹೊಡೆದ್ರು ಯಾಕಪ್ಪ ನನ್ನ ಮಗಳಿಗೆ ಹೊಡಿತಿ ಅಂತಿರ್ಲಿಲ್ಲ. ನಮ್ಮ ಅಣ್ಣಾರು ಅನ್ನೋರು, ಅಲ್ಲ ನೋಡು ಅವಳು ಹೆಂಗೆ ಒಯ್ಕೊಂತಾಳೆ ಹಂಗೆ ಹೋಗ್ತೀಯಪ್ಪ ಅಂದರೆ, ನಮ್ಮ ಅಣ್ಣಾರ ನಾವಾರು ಕೇಳೋಣಂದ್ರೆ ಗಂಡ ಹೆಂಡ್ತಿ ಹೊಡಿತಾನೆ, ಸಣ್ಣ ಹುಡುಗಿ ಬುದ್ಧಿ ಕಲಿಸ್ತಾನೆ, ಬುದ್ಧಿ ಇಲ್ಲ ಅವಳಿಗೆ, ಮತ್ತೆ ಬುದ್ಧಿ ಮಾತಿ ಹೊಡಿಲ್ ಬಿಡು, ಬುದ್ಧಿ ಬರುತ್ತೆ ಅವಳಿಗೆ ಅನ್ನೋರು. ಇಷ್ಟನ್ನು ಅನ್ಯಾಯಗಳನ್ನ ಯಾರನ್ನೂ ಕೇಳಲಿಲ್ದಾಗ ನಾವೇ ಗಟ್ಟಿ ಆದ್ವಿ.
ಅಷ್ಟನ್ನೇ ಕೇಳಿದ್ರೆ ನಾವು ಗಂಡ ಮನೇಲಿ ಇರ್ತಿದ್ವಿ ಇಲ್ಲ ಗೊತ್ತಿಲ್ಲ, ಸಣ್ಣರು ಬೇರೆ. ಈಗ ಹಂಗಲ್ಲ, ಏನು ಅನ್ನೋದೇ ಬೇಡ, ನೀನೇ ಜಗಳ ಹುಟ್ಟಿಸು, ಆ ಮನೆಗೆ ಇರಬೇಡ ಬೇರೆ ಹೋಗು ಅಂತ ಹೇಳ್ತಾರೆ. ಜಗಳ ನೀನೇ ಹುಟ್ಟಾಕು, ಆ ಮನೆಗೆ ಇರಬೇಡ ಬೇರೆ ಹೋಗು ಅಂತ ಹೇಳ್ಬಿಡ್ತಾರೆ. ಮಕ್ಳನ್ನ ಕರ್ಕೊಂಡು ನಾವು ಎಲ್ಲಿಗೆ ಹೋದ್ರೂ ಜೊತೆಗೆ ಒಂದೇ ಒಂದು ರಾತ್ರಿ ಇವ್ರನ್ನ ಬಿಟ್ಟು ನಾನು ಬದುಕಿಲ್ಲ ಕಣಪ್ಪ.
ಹ್ಞೂ
ಮದುವೆ ಮಾಡಿ ಕಳಿಸ್ತಿರ್ಲೇ ಇವ್ರನ್ನ ಹೊರಗೆ ಕಳಿಸಿರೋದು.
ಒಂದು 15 ದಿನ ನಾನು ಊರಿಗೆ ಹೋಗ್ಬಿಡ್ತೀನಿ, ಟ್ರಿಪ್ಗೆ ಹೋಗ್ಬಿಡ್ತೀನಿ,
ಇಲ್ಲ ಕಣಪ್ಪ, ಒಂದು ರಾತ್ರಿನೂ ನಾನು ಹೋಗಿಲ್ಲ.
ಇಲ್ಲ ಸರ್. ಸರ್ ಇವತ್ತಿಗೂ ಸಂತೆಬೆನ್ನೂರಲ್ಲಿದ್ದರು ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ನಂಗೆ ಗೊತ್ತಿಲ್ಲ, ಯಾರ ಮನೆಗೂ ಕಾಲಿಟ್ಟಿಲ್ಲ ನಾನು.
ಹಂಗೆ ಬೆಳೆಸಿದ್ದೀನಿ.
ಕಿಟಿ ಪಾರ್ಟಿ ಗಿಟಿ ಪಾರ್ಟಿ ನಾನು ಕೇಳೂ ಇಲ್ಲ, ನಾನು ನೋಡೂ ಇಲ್ಲ, ಎಲ್ಲೂ ಹೋಗಿಲ್ಲ.
ಇಬ್ರು ಹಂಗೆ ಮಕ್ಳು, ಇಬ್ರು ಹಂಗೆ ಅದಾರ ಮಕ್ಳು.
ಲೇಟ್ ನೈಟ್ ಪಾರ್ಟಿಗೆ ಹೋಗ್ಬಿಡೋಣ
ನಾವು
ಮತ್ತು ಈ ಜಗತ್ತಿನ ಜೊತೆ ಬೆರೀತಾರೆ. ಮನೆ ತೆಗೇನ ಅಕ್ಕಪಕ್ಕದ ಮನೆ ಕುಂತೆ, ಹೊರ ಕುಂತೆ, ರೋಡ ಕುಂತೆ ಅಡ್ಡಾಡ್ತೀನಿ. ಇಲ್ಲ ಕಣಪ್ಪ, ಅವರು ಇಲ್ಲ ನಾನು ಇಲ್ಲ.
10 years teacher ಆಗಿ
ಇದುವರೆಗೆ 40 ವರ್ಷ ಹರಿಹರ್ದಾಗ ಅದೀನಿ. ಈ ಮನೆ ಬಿಟ್ಟು ಆ ಮನೆಗೆ ನಿಂತು ಮಾತಾಡಿಲ್ಲ ಕಣಪ್ಪ ನಾನು. ನನ್ನ ಕೆಲಸ ಬೇಕು ಮಾಡ್ತೀನಿ ಅಷ್ಟೇ. ಕತ್ತೆ ಚಾಕ್ರಿ ನಂದು ಯಾವಾಗಲೂ ಕತ್ತೆ ಚಾಕ್ರಿ.
ನಮ್ಮ ಕಾಂಪೌಂಡಲ್ಲಿ ನಮ್ಮ ಮನೆಗೆ ಬೇಕಾಗಿರೋ ಸೊಪ್ಪು ತರಕಾರಿ ಬೆಳ್ಕೊತಾ ಇದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಅದರಲ್ಲೇ ಬ್ಯುಸಿ ಇರ್ತಿದ್ರು, ನಾವು ಅದೆಲ್ಲ ನೋಡ್ಕೊಂಡೇ ಬೆಳೆದಿರೋರು.
ಹ್ಞೂ ಎಲ್ಲ ಏನು ಕೆಲಸ ಇಲ್ಲ ಅಂದರೆ ಮನೆ ಮುಂದೆ ನೆಲ ನಾನೇ ಅಗಿತೀನಿ, ತರಕಾರಿಗಳು, ಸೊಪ್ಪುಗಳು, ಹಣ್ಣಿನ ಗಿಡಗಳು ಹಾಕ್ಕಂತೀನಿ. ಇಲ್ಲ ಅದು ನನಗಿನ್ನೂ ಕೆಲಸ ಬೇಕಾ, ಸಂಜೆ ಹೊತ್ತು ಬಟ್ಟೆ ಹೊಲಿತೀನಿ. ಮತ್ತು ಮನಸ್ಸಲ್ಲಿ ಅಂದ್ಕೊಳ್ತೀನಿ, ನೀವೆಲ್ಲ ಬೈತೀರೇನ ದೇವ್ರಿಗೆ ಯಾಕೆ ಆಗಲು ಕಡಿಮೆ ಮಾಡಿಬಿಟ್ಟೆ.
ಸರ್ ಹರಿಹರಕ್ಕೆ ಹೋದ್ರೆ, ಆ ಕಡೆ ಹೋದ್ರೆ ಆನ್ the way ಹರಿಹರಲ್ಲಿ ಅಮ್ಮನ ಮನೆ ಒಂದ್ಸಲ ವಿಸಿಟ್ ಮಾಡಿ
ಇವತ್ತೇ.
ಇಲ್ಲ ಇವತ್ತೆಲ್ಲ ಒಕ್ಕನ್ನ
ಅಯ್ಯೋ, ಇವತ್ತು ಹೋಗಲ್ವಾ?
ಬೆಳಿಗ್ಗೆ ಹೋಗೋಣಂತಿದ್ದೀನಿ.
ಓಕೆ.
ಯಾಕೆ ಆಗಲು ಕಡಿಮೆ ಮಾಡಿಬಿಟ್ಟಪ್ಪ, ಇನ್ನೊಂದು ಸ್ವಲ್ಪ ಆಗಲು ಜಾಸ್ತಿ ಕೊಟ್ರೆ ನಂದು ಎಷ್ಟು ಕೆಲಸ ಐತಿ ಇನ್ನುವ. ಆಯಾಸೇನು ಭಾಳ ಕೊಡಂತ ನಾನು ಕೇಳಲ್ಲ, ಕೊಟ್ಬಿಟ್ಟು ಆಗಲ್ನಾರೇ ಜಾಸ್ತಿ ಕೊಡ್ಬೋದಿತ್ತು ಅಂತನಿ. ಅಷ್ಟು ಕೆಲಸ ಬೇಕು ನನಗೆ, ಕೆಲಸ ಮಾಡ್ತೀನಿ, ಹುಮ್ಮಸ್ಸಿಂದ ಕೆಲಸ ಮಾಡ್ತೀನಿ, ಹುಮ್ಮಸ್ಸಿಂದ ಕೆಲಸ ಮಾಡ್ತೀನಿ.
ನೋಡಬೇಕು ಸರ್. ನೀವು ಅಮ್ಮನ ಮನೆ ನೋಡಬೇಕು, ತುಂಬ ಚೆನ್ನಾಗಿ ತುಂಬ ಕಷ್ಟಪಟ್ಟು ಕಟ್ಸಿರೋದು, ಭಾಳ ಚೆನ್ನಾಗಿದೆ ಮನೆ ಅಮ್ಮನ ಮನೆನೂ.
ತುಂಬ ಚೆನ್ನಾಗಿ ಇಟ್ಕೊಂಡು ನನಗೆ ಪ್ರೀತಿ ಮಾಡ್ತೀನಿ, ಮನೇನ ಮಕ್ಕಳ ಥರ ಪ್ರೀತಿ ಮಾಡ್ತೀನಿ, ಕೆಲಸ ಮಾಡ್ತೀನಿ.
ಅಲ್ಲ ನೋಡಿ, ನೀವು ಈಗ ಹೇಳಬೇಕಾದ್ರೆ ಕೆಲವ್ರು ಕೇಳ್ಬೋದು, ಹಾಗಾದ್ರೆ ಗಂಡಸ್ರೇನು ಒಳ್ಳೆಯವ್ರೇನ್ರಿ ನೀವು ಹೆಣ್ಣು ಹೆಂಗಸಾಗಿ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಎಲ್ಲರೂ ಒಳ್ಳೆಯವರಿಲ್ಲ, ಎಲ್ಲರೂ ಕೆಟ್ಟವರು ಇಲ್ಲ.
ಹಾಂ
ನಾನು ಎಲ್ಲರಿಗೂ ಇದು ಈ ಮಾತು ಹೇಳ್ತಾ ಇಲ್ಲ, ಕೆಟ್ಟವ್ರನ್ನ ಒಳ್ಳೆಯವ್ರನ್ನ ಮಾಡ್ಕೋಬೇಕಲ್ಲ ಅಂತ ಹೇಳ್ತಾ.
ಅಮ್ಮ ಇಷ್ಟು ಶ್ರಮ ಪಟ್ಟು ಮನೆ ಕಟ್ಸ್ತಾ ಇದ್ದಾರೆ, ನಾನು ಬರೋದಿಲ್ಲ ಸರ್ ಇಲ್ಲಿಗೆ. ಇಂಜಿನಿಯರ್ ಬಂದಾಗ ಕರೆಸ್ತಾರೆ, ಬಾರೆ ಇಲ್ಲಿ ನಿನ್ನ ಐಡಿಯಾ ಏನು ಹೇಳು ಅಂತಾರೆ, ಅವಾಗ ಬರ್ತೀನಿ. ಇವತ್ತೀಗ ಕಾರ್ಪೆಂಟರ್ ಬಂದಿದ್ದಾರೆ, ನಾನೀಗ ಬಂದು ಹೇಳ್ಬೇಕು ಇಷ್ಟೇ. ನನ್ಗೆ ಯಾವ ಟೆನ್ಷನ್ ಇಲ್ಲ ಸರ್, ಟೆನ್ಷನ್ ಇಲ್ಲ.
ಇವರು ಸುಖಿ, ಇವರು ಸುಖಿ ಇವರು.
ಅವರೇ ಎಲ್ಲ ನಿಂತು ಪಾಪ ಮಾಡೋದು, ಅಷ್ಟು ಜವಾಬ್ದಾರಿ ಅವ್ರದ್ದೇನೆ.
ನಮಗೆ ನಮ್ಮ ಯಜಮಾನ ತುಂಬಿದ್ದ ಲೋಟ ಅಲ್ಲಿಂದ ತಂದು ನೀರು ಕುಡ್ದಿಲ್ಲ, ನೀನು ಇರೋದೇ ಅದಕ್ಕೆ ಅಂತ ಹೇಳೋರು. ಅಂಥದ್ರಲ್ಲಿ ಇವ್ರಿಗೆ ಸಿಕ್ಕಿರೋ ಗಂಡ್ರೆ ಅಂತ ಪುಣ್ಯ ಮಾಡಿದ್ದಾರೆ ಇವರು. ಹೌದಾ?
ಹ್ಞೂ
ಉಳಿಸ್ಕೋಬೇಕು ನೀವು.
ಹಾಗಾದ್ರೆ ಯಾವ್ದು ಸರಿ? ನೀವು ಯಜಮಾನ್ರು ಸರಿನಾ, ಅವ್ರ ಯಜಮಾನ್ರು ಸರಿನಾ?
ಇಲ್ಲ, ಒಂದು ಲೆಕ್ಕದಾಗೆ ನಾನು ಬುದ್ಧಿ ಇಲ್ದವಳು ನಮ್ಮ ಯಜಮಾನನ್ ಮಾಡ್ಕೊಂಡು ಬಂದೆ. ಅವ್ನು ತಿಳುವಳಿಕೆ ಇದ್ದ ಗಂಡ, ನಾನೇ ಸರಿ ಅಂತ ಅವ್ರು ಬಿಟ್ಟಿದ್ರು ನಾನು ಇರ್ತಿದ್ನೇ ಇಲ್ಲ ಗೊತ್ತಿಲ್ಲ. ನನಗೆ ಬುದ್ಧಿ ಇರಲಿಲ್ಲ. ಬುದ್ಧಿ ಇರಲಿಲ್ಲ ಅಂದರೆ ನಾನೇ ಬೇರೆ ಒಂಥರ ಮಡ್ಡು ಬುದ್ಧಿ. ನಾನು ಅಷ್ಟು ಜಾಣೆ, ರೈತರ ಬದುಕಿಗೆ ಜಾಣೆ. ಇವ್ ದನ ಕಾಯನ್ ಮದುವೆಗಿದ್ರು ಚೆನ್ನಾಗೇ ಇರ್ತಿದ್ದೆ, ರೈತರ ಮದುವೆಗಿದ್ರು ಚೆನ್ನಾಗೇ ಇರ್ತಿದ್ದೆ, ಬೇಸೆ ಹೊಡೆಯನ್ ಮದುವೆಗಿದ್ರು ಚೆನ್ನಾಗೇ ಇರ್ತಿದ್ದೆ. ಅಫಿಷಿಯಲ್ ನನಗೆ ಅಷ್ಟೇನು ಇದ್ದಿದ್ದಿಲ್ಲ, ಗೊತ್ತಿದ್ದಿಲ್ಲ. ಹಂಗಾಗಿ ಎಂಪ್ಲಾಯಿ ಅವರು ಅದೇ ಊರರೇ.
ನಿಮ್ಮ ಯಜಮಾನ್ರು ರೈಲ್ವೆ ಎಂಪ್ಲಾಯಿ. ಹ್ಞೂ
ತುಂಬ ಮಾಡರ್ನ್ ಆಗಿ ಹೆಂಡ್ತಿ ನೋಡ್ಕೊಂಡ್ರೆ ಸರ್, ಡ್ರೆಸ್ ಹಾಕೋಬೇಕು, ನೀನು ಹಿಂಗೆ ಇರಬೇಕು, ನೀನು ಹಂಗೆ ಮಾಡಬೇಕು.
ಹಾಂ, ಅದೆಲ್ಲ ಕಲಿಸಿದ್ದ. ನಾನೊಂದು ನೈಟಿ ಹಾಕೊಂಬರ್ತಿಲ್ಲ, ಹೇಳ್ಬಾರ್ದು.
ನಾವು ಜಗಳಾಡ್ತಿದ್ವಿ, ಅಮ್ಮ ಅಮ್ಮ ಇದ್ದಂಗಿರು ನೀನು ಅಂತ ನಾವು ಜಗಳಾಡ್ತಿದ್ವಿ.
ನಾನೊಂದು ನೈಟಿನ ಹಾಕೊಂಡು
ಅವಳ ಮಾತು ಕೇಳಬೇಡ ನೀನು, ನೀನು ಹಾಕೊಳ್ಳೆ, ನಾನು ಹೇಳ್ತೇನೆ, ನೀನು ಮಾಡ್ಕೊಳ್ಳೆ ಅಂತ.
ನನ್ನ ಹೆಂಡ್ತಿ ಹಾಕ್ಯಂತಾಳೆ, ನೀವೇ ನನ್ನವ್ರ ಮಕ್ಳಿಗೆ, ನನ್ನ ಹೆಂಡ್ತಿ ಹಾಕಿಸ್ತೀನಿ ನಾನು ಅನ್ನೋರು. ನಾನೊಂದು ನೈಟಿನ ಹಾಕ್ಯಂದು ಗೊತ್ತಿದ್ದಿಲ್ಲ. ನಿಮ್ಮಂಥವ್ರು ಬಂದರೆ ನೈಟಿ ಹಾಕ್ಯಂದ್ರೆ ಕದ ಮುಚ್ಚಿ ಓಡೋಗಿ ನೈಟಿ ಬಿಚ್ಚಿ ಸೀರೆ ಉಟ್ಕೊಂಡು ಹೊರಗೆ ಬರ್ತಿದ್ದೆ.
ಅಂತ ಹಂಗಿದ್ದೆ ನಾನು. ಅಂತೇಳಿ ಅವ್ರ ಡ್ರೆಸ್ ಹಾಕೊಳ್ಳೇಬೇಕು, ನೈಟಿ ಹಾಕೊಳ್ಳೇಬೇಕು ಅಂತೇಳಿ ಕಲಿಸ್ಕೊಟ್ರು.
ಬಟ್ ಇವತ್ತು ಹೆಣ್ಮಕ್ಳು ಅಂತಾರೆ ನಿಮ್ಮ ಕಾಲ.
ಒಡ್ತನೂ ಏನು ಕಡಿಮೆ ಆಗಲಿಲ್ಲ, ಊರುಣಿಗೆ ಏನು ಕಡಿಮೆ ಇಲ್ಲ ಹಂಗಂತ ಹೇಳಲ್ಲ. 99% ಊರುಣಿಗೆ ಇತ್ತು. ಆದರೆ ಅವ್ರು ಆ ಥರ ಇರೋತ್ತಿಗೆ ನಾನು ಚಿಕ್ಕ ಹುಡುಗಿ ಬುದ್ಧಿ ಕಲಿತೇನ ಅಂತ ನನಗೆ ಅನಿಸುತ್ತೆ.
ಬಟ್ ನೀವು ಚಿಕ್ಕ ವಯಸ್ಸಲ್ಲಿ ಮದುವೆ ಆದ್ರಿ, ಇವತ್ತು ಯಾರು ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಲ್ಲ.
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 ಸೊ ಆ ಹೆಣ್ಮಕ್ಳು ನಾವ್ಯಾಕ್ರಿ ಓಡಿಸ್ಕೋಬೇಕು, ನಿಮ್ಮ ಕಾಲದಲ್ಲಿ ಮುಗೀತಲ್ರಿ, ಅದನ್ನ ನಮ್ಗೆ ಯಾಕೆ ಹೇಳ್ತೀರಾ ಅಂತ.
ಅದಕ್ಕೆ ಅಲ್ವಾ ಸರ್ ಸೆಪ್ರೇಷನ್ಸ್ ಜಾಸ್ತಿ ಆಗ್ತಾ ಇದೆ ಅದೇ ಕಾರಣಕ್ಕೆ.
ಹ್ಞೂ ಹ್ಞೂ
ಎಲ್ಲಿ ಸರ್ ಸಿಕ್ಕಾಪಟ್ಟೆ ಸೆಪ್ರೇಷನ್ಸು, 10 ಕಪಲಲ್ಲಿ 5 ಜನ ಕೂಡ ಜೊತೆಗಿರ್ತಾರಂತ ಇಲ್ವೇ ಇಲ್ಲ. ಯಾರ್ದಾನ ಉದಾಹರಣೆ ತಗೊಳ್ಳಿ ನೀವು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ತಗೋಬೋದು ಅಥವಾ ಇನ್ಯಾರನ್ನ
3 ತಿಂಗಳು ಬಾಳ್ ಮಾಡಲ್ಲ, 6 ತಿಂಗಳು ಬಾಳ್ ಮಾಡಲ್ಲ.
ಕಾಮನ್ ಮ್ಯಾನ್ ತಗೋಬೋದು.
ತಗೊಂಡ್ರು 2 ಡಿವೋರ್ಸು 3 ಡಿವೋರ್ಸು ಈ ಥರ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ.
ನಾವು ಭಾಳ ಮುಗಿಸ್ಬೇಕಪ್ಪ.
ಮಕ್ಕಳ ಲೈಫ್ ಯೋಚನೆ ಮಾಡ್ತಾ ಇಲ್ಲ ಸರ್. ಮೇನಾಗಿ ಅಲ್ಲಿ ಚಿವುಟಿ ಹಾಕ್ತಾ ಇರೋದು ಮಕ್ಕಳ ಭವಿಷ್ಯನ.
ಮಕ್ಳ ಭವಿಷ್ಯ ಹೋಗುತ್ತೆ.
ಇವ್ರು ನೋಡ್ಕೊಳ್ತಾ ಇದಾರೆ, ನನಗೆ ಕಷ್ಟ ಅಂತ ಹೆಂಡತಿ ಡಿವೋರ್ಸ್ ಕೊಡ್ಬೋದು, ಗಂಡ ನನಗೆ ಇವ್ರ ಜೊತೆ ಇರೋಕ್ಕಾಗಲ್ಲ ಡಿವೋರ್ಸ್ ಕೊಡ್ಬೋದು. ಅಲ್ಲಿ ಒಂದು ಮಗು ಇರುತ್ತೆ, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ.
ಗಂಡ ಹೆಂಡ್ತಿ ಒಂದಾಗಿ ಬಾಳ ತನಕನೇ ಮಕ್ಳು ಜಾಣ್ರಾಕ್ತಾರೆ. ಮಕ್ಕಳು ಅವ್ರನ್ನ ನೋಡಿ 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 ಕಲಿತಾರೆ. ನಾವು ಬದುಕಿರೋ ಅಪ್ಪ ಅಮ್ಮನಂಗೆ ಬದುಕಬೇಕು ಅಂತ ಕಲಿತಾರೆ. ನಮ್ಮ ಅತ್ತೆ ಐತಿನು 102 ವರ್ಷ.
ಅಜ್ಜಿ ಇದಾರ, ಅಜ್ಜಿ ಇದಾರೆ.
ಯಾರು?
ಅಲ್ಲ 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 ಅಲ್ಲ,
ವೀರಭದ್ರಪ್ಪನವ್ರ ತಾಯಿ?
ಅಲ್ಲ, ನಮ್ಮ ಅತ್ತೆ,
ಹಾಂ ಸರಿ, ಓಕೆ ಓಕೆ,
ನಮ್ಮ ಅಜ್ಜಿ
ನನ್ನ ಗಂಡನಮ್ಮ, ಇವ್ರು ಈಗಲೂ ನೋಡಕ್ಕೆ ಹೋಗ್ತಾರಲ್ಲಿ ಅವ್ರ ಅಜ್ಜಿ ನೋಡಕ್ಕೆ.
ಹಾಂ ಓಕೆ,
ಅಜ್ಜಿ ನೋಡ್ಕೊಂಡು ಅದು ಇದು ಅಜ್ಜಿ ಊಟ ಮಾಡಿಸಿ ತಿನ್ನಿಸಿ ಕಾಲು ನಮಸ್ಕಾರ ಮಾಡ್ಕೊಂಡು ಈಗಲೂ ಬರ್ತಾರೆ.
Very nice. ಹರಿಹರದಲ್ಲಿದ್ದಾರೆ.
ಅಲ್ಲ,
ಚಿಕ್ಕ ಜಾಜೂರು, ಸ್ವಂತ ಊರು ಇವ್ರದೆಲ್ಲ
Chikkajajur,
ಚಿಕ್ಕಜಾಜೂರ್ ಹತ್ರ ಒಂದು ಹಳ್ಳಿ ನಮ್ಮದು, ಒಂದು ಕಲ್ವೆ ಅಂತ.
ಚಿಕ್ಕ ಜಾಜೂರು, ಹೊನ್ನು ಕಾಲುವೆ ಅಂತ.
ಅಲ್ಲಿ ಹಾಂ, ನಮ್ಮ ಯಜಮಾನಂದು ಅದೇ ಊರು, ನಂದು ಅದೇ ಊರು.
Chikkajajur railway station famous.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.